Hi hello guys, so ಇವತ್ತು ಎಲ್ಲಿಗೆ ಬಂದಿದ್ರಿ ಅಂತ ಹೇಳಿದ್ರೆ ಗುಲ್ದಾರ್ ಅಲೆಕ್ಸ್ loft. ಸೊ ಹೆಸರಲ್ಲೇ ಇದೆ ಗುಲ್ದಾರ್ ಅಂತ. ಸೊ ಅದ್ರದ್ದು ಸ್ಟೋರಿ ನಿಮ್ಗೆ ಮುಂಚೆ ಮುಂಚೆ ಎಲ್ಲ ತಿಳ್ಸ್ಕೊಡ್ತೀನಿ. ಸೊ ಆದಷ್ಟು ಈ ವಿಡಿಯೋದಲ್ಲಿ ಏನ್ ಕವರ್ ಆಗುತ್ತೆ ಅಂತ ಹೇಳಿದ್ರೆ, ಆರಿರೋ ಅಕ್ಕಿಗಳು ಹೆಂಗಿರುತ್ತೆ, ಅವ್ರು ಮಾಡಿರೋದು ಬಂದ್ಬಿಟ್ಟು ಒಂದೇ ಜಾತಿದಲ್ಲಿ ಒಂದೇ ಅಕ್ಕಿದಲ್ಲಿ ಅಕ್ಕಿ ಶೋಕಿನೇ ಸ್ಟಾರ್ಟ್ ಮಾಡಿರೋದು. ಸೊ ನಾವೆಲ್ಲ ಸುಮಾರು ಅಕ್ಕಿಗಳೆಲ್ಲ ಇಟ್ಕೊಂಡಿರ್ತೀರಿ, ಅಷ್ಟು ಅಕ್ಕಿಗಳು ಇಟ್ಕೊಂಡ್ಬಿಟ್ಟು ಒಂದ್ ಅಕ್ಕಿನ ಆರ್ಸಕ್ ಕಷ್ಟ ಪಡ್ತೀರಿ. ಅವ್ರು ಒಂದೇ ಅಕ್ಕಿ ಇಟ್ಕೊಂಡು ಅಷ್ಟ್ ಕಷ್ಟಪಟ್ಟು ಅದೇ ಅಕ್ಕಿದಲ್ಲಿ ಆರ್ಸಿದ್ದಾರೆ. ಮತ್ತೆ ಇನ್ನೊಂದು ಒಂದ್ ಅಕ್ಕಿದಲ್ಲಿ ಎಂಟು ವರ್ಷ ಒಂದೇ ಅಕ್ಕಿನ ಬಿಟ್ಟಿದ್ದಾರೆ. ಅದ್ ಏನು ಹೆಂಗೆ ಅಂತ ಹೇಳ್ಬಿಟ್ಟು ಅಕ್ಕಿಗಳು ತೋರಿಸ್ತಾ ಅವ್ರ ಜೊತೆ ಮಾತಾಡ್ಕೋಣ Interview ಜೊತೆ. So hi hi bro, ಚೆನ್ನಾಗಿದ್ದೀರಾ?
Hi bro, ಚೆನ್ನಾಗಿದೆ ಬ್ರೋ.
ಸೊ ನಮ್ಗೆ ಸ್ವಲ್ಪ ನಿಮ್ಮ ಅಕ್ಕಿಗಳ ಬಗ್ಗೆ ಎಲ್ಲ ಸ್ವಲ್ಪ ಎಂಟು ವರ್ಷ ಬಿಟ್ಟಿದ್ರಿ, ಈ ಸೀಸನ್ ಮಾತ್ರ ಅವ್ರು ಬಿಡಕ್ ಆಗಿಲ್ಲ ಅಂತೆ ಸ್ವಲ್ಪ ಈ ಇದರಿಂದ. ಅದ್ರದ್ದು ಸ್ವಲ್ಪ ನಮ್ಗೆ ನಿಮ್ದು ಅಕ್ಕಿಗಳ ಬಗ್ಗೆ ಎಲ್ಲ ಮಾಹಿತಿ ಕೊಟ್ರೆ ಚೆನ್ನಾಗಿರುತ್ತೆ.
ಕೂತ್ಕೊಳ್ಳಿ ಬ್ರೋ, ಕೂತ್ಕೊಂಡು ಮಾತಾಡೋಣ.
ಸರಿ ಸರಿ ಬ್ರದರ್, ಇವಾಗ ನಾವು ಕೇಳಿ ಬಂದಿದ್ದೇನಂತ ಹೇಳಿದ್ರೆ, ನೀವು ಒಂದೇ ಒಂದೇ ಅಕ್ಕಿನ ಬಂದ್ಬಿಟ್ಟು ಶೋಕಿ ಸ್ಟಾರ್ಟ್ ಮಾಡಿದ್ರಿ. ಸೊ ಅದು ಪರವಾಗಿಲ್ಲ. ಮತ್ತೆ ಆ ಅಕ್ಕಿದಲ್ಲಿ ಒಂದ್ ಅಕ್ಕಿನ ನೀವು ಬಿಟ್ಕೊಂಡ್ ಬರ್ತಾ ಇದ್ರಿ. ಸೊ ಅದ್ರಲ್ಲಿ ಹೆಂಗೆ ಏನು ಅಂತ ಸ್ವಲ್ಪ ನಮ್ಗೆ ಹೇಳ್ಕೊಟ್ರೆ ಚೆನ್ನಾಗಿರುತ್ತೆ. ಅದ್ರಲ್ಲಿ ಏನೇನು ಹೆಂಗ್ ಹೆಂಗ್ ಮಾಡಿದ್ರಿ ಅಂತ.
ಹೌದು, ಫಸ್ಟ್ ಅದ್ ಅಕ್ಕಿ ಬಂದು ಒಂದೇ ಅಕ್ಕಿ ಒಂದ್ ಕಲ್ಲಿ ಪಟ್ಟಾನಲ್ಲಿ ನಮ್ಮ ಅಪ್ಪ ಕೊಟ್ಟಿದ್ರು, ನಮ್ಮ ತಂದೆ ಇವರೇ ಸಗಾಯರಾಜ್ ಅಂತ.
ಓಕೆ ಓಕೆ
ಅವ್ರು ಕೊಡುವಾಗ ಬಂದು ನಾನು ಒಂದ್ ಕಲ್ಲಿ ಪಟ್ಟ ಅದ್ ಅಕ್ಕಿ ನಾನು ದೊಡ್ಡದ್ ಮಾಡ್ಕೊಂಡು ದಸ್ತಾ ಮಾಡಿ ಬೆಲ್ಕನಲ್ಲಿ ಹಾಕಿ ಅಕ್ಕಿಗಳು ಬಿಟ್ಟೆ.
ಓಕೆ
ಹತ್ತು ಗಂಟೆಲ್ಲ ಅಕ್ಕಿ ಆಡಿತ್ತು.
ಸರಿ ಸರಿ ಬ್ರೋ.
ಅದ್ರ ಟೂರ್ನಮೆಂಟ್ಗೆಲ್ಲ ನಾರ್ಮಲ್ ಆಗಿ ಸುಮ್ನೆ ಬಿಟ್ಕೊಂಡಿದ್ದೆ.
ನೀವಂದ್ರೆ ಇವಾಗ ಆ ಗನ್ ಬಂದ್ಬಿಟ್ಟು ಫಸ್ಟ್ ಗನ್ ಬಂದ್ಬಿಟ್ಟು ನಿಮ್ಮ ಅಪ್ಪ ತಂದೆಯವ್ರು ಕೊಟ್ಟಿರೋ ಬಂದ್ಬಿಟ್ಟು ಆರ್ಸಿಲ್ಲ ಆ ಗನ್ನ ನೀವು ಆರ್ಸಿಲ್ಲ.
ಆ ಗಂಡ ಆರ್ಸಿಲ್ಲ, ಇವಾಗ ಬಿಕ್ಕಿಲ್ಲ. ಅದು ಒಂದು ಕಲ್ಲಿ ಪಟ್ಟ ಆರುವಾಗ ನಂದು ಫಸ್ಟ್ ಆಕ್ಚುಲಿ ಬಂದು ಅಕ್ಕಿ ಎಲ್ಲ ಬಂದು ನಂದು ಕಲ್ತನ ಆಗ್ತು ಚಿಕ್ಕ ವಯಸ್ಸಿನಲ್ಲಿ.
ಓಕೆ
ಅದಕ್ಕೆ ಈ ಅಕ್ಕಿ ಯಾಕೆ ಒಂದೇ ಇರೋದು ಅಕ್ಕಿ, ಸರಿ ದೊಡ್ಡದ್ ಮಾಡೋಣ ನಮ್ಮ ಅಪ್ಪ ಲೈನ್ ಅದು ಅಂತ ದೊಡ್ಡದ್ ಮಾಡ್ಕೊಳ್ಳೋಣ ಇಟ್ಕೊಳ್ಳೋಣ ಅಂತ ಸರಿ ರಕ್ಕೆ ಹೊಡ್ದಿ ದೊಡ್ಡದ್ ಮಾಡ್ಕೊಂಡು ಇಟ್ಕೊಂಡಿರೋದು.
ಹಾ ಓಕೆ ಓಕೆ
ಬೆಲ್ಕನ್ನು ಫೀಮೇಲ್ ಎತ್ಕೊಂಡ್ ಬಂದು ಒಂದ್ ಟೈಮ್ ಹಾಕಿ ಮರಿ ಮಾಡಿ ಫಸ್ಟ್ ಬಿಟ್ಟೆ.
ಮರಿ ಮಾಡಿ. ಓಕೆ
ಅದ್ರಲ್ಲೆಲ್ಲ ಹತ್ತು ಗಂಟೆಲ್ಲ ಅಕ್ಕಿ ಎಲ್ಲ ಆರ್ತಾ ಇತ್ತು.
ಹತ್ತು ಗಂಟೆ ಟೂರ್ನಮೆಂಟ್ಗೆ ಆರ್ಸಿರೋದಾ ಅಥವಾ ನೀವು normal normal okay
ಆಮೇಲೆ ಇಲ್ಲ ಇಲ್ಲ normal ಆಗೇ ಬಿಟ್ಟಿದೆ. ಆಮೇಲೆ ಬಂದು ನಮ್ ಫ್ರೆಂಡ್ಸ್ ಅವರೆಲ್ಲ ಬಂದ್ಬಿಟ್ಟು ಏನು ಬೆಲ್ಕನ್ನಲ್ಲಿ ಅಕ್ಕಿ ಬೆಲ್ ಬಿಡ್ತೀರಾ, ಪಿಲಂಕನಲ್ಲಿ ಬಿಟ್ರಿ ಹಂಗಂತ ಶಿವಾಜಿನಗರ್ನಲ್ಲಿ ನಮ್ದು ಮನೆ ಇತ್ತು ಅವಾಗ.
ಬಿಲ್ಲಿಗನ್ ಓಕೆ ಓಕೆ ಶಿವಾಜಿನಗರ ಓಕೆ
ಅಲ್ಲಿ ಆತರ ಕೇಳುವಾಗ ಸರಿ ಅಂತ ನಾನ್ ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ಜೋಶ್ನಲ್ಲಿ ನಾವ್ ಏನ್ ಮಾಡಿದ್ರು, ನಮ್ಮ ಅಪ್ಪ ಹತ್ರ ಹೋಗ್ಬಿಟ್ಟು ಆ ನಮ್ಗೆ ಪಿಲಂಕನಲ್ಲಿ ಅಕ್ಕಿ ಬೇಕು, ಈ ತರ ಎಲ್ಲ ಫ್ರೆಂಡ್ಗಳೆಲ್ಲ ಬಿಡ್ತಾ ಇದಾರೆ, ನಾನು ಬಿಡ್ಬೇಕು ಆಸೆ ಇದೆ ಅಂತ ಹೇಳುವಾಗ ನಮ್ಮ ಅಪ್ಪ ಬಂದು ಅವ್ರ ಫ್ರೆಂಡ್ ಅನಿಲ್ನ ಅಂತ ಇದ್ದಾರಲ್ಲ ಅವ್ರ ಮನೆಗೆ ಹೋಗ್ಬಿಟ್ಟು ಕೇಳಿದ್ರು ಪಿಲಂಕ ಏನಾದ್ರು ಕೊಡುವಾಗ.
ಹಾ ಓಕೆ ಓಕೆ ಹಾ ಓಕೆ ಹಾ
ಅವಾಗ ಅನಿಲನ ಬಂದು ಒಂದು ಐವತ್ ಅಕ್ಕಿ ತೋರ್ಸಿದ್ರು ನನ್ಗೆ.
ಐವತ್ತಕ್ಕಿ
ಆ ಗೂಡ್ನಲ್ಲಿ loft ನಲ್ಲಿ ಹಾಕಿದ್ರು, ತೋರ್ಸಿದ್ರು, ಯಾವ್ದಾದ್ರು ಎತ್ಕೋಪ ಅಂತ ಹೇಳುವಾಗ ನಾನು ಒಂದ್ ಫೀಮೇಲ್ ಸೆಲೆಕ್ಟ್ ಮಾಡ್ದೆ. ಇದು ಸ್ವಲ್ಪ ಡಬಲ್ ಬಾಡಿ, ಅದು ಸಿಂಗಲ್ ಪ್ಯಾಟರ್ನ್, ಬೇರೆ ಅದು ಕಾನ್ಸೆಪ್ಟ್ ಇಂದಾನೆ
ನಿಮ್ ಡ್ಯಾಡಿ ಅವ್ರ ಜೊತೆಲಿ ಇದ್ದಿ ಇದ್ ಮಾಡ್ಸಿದ್ರ ಅಥವಾ ಅವ್ರು ನಿಮ್ಗೆ ಇದ್ ಮಾಡಿ ನೀವೇ ಎತ್ತಿದ್ರ ಬ್ರದರ್?
ನಾನೇ ಸಿಂಗಲ್ ಆಗಿ ಹೋದ್ರೆ ಹೋಗಿ ನಾನೇ ಎತ್ಕೊಂಡು ಸಿಂಗಲ್ ಆಗಿ ಎತ್ತಿ ಮಾರ್.
ನೀವೇ ಸಿಂಗಲ್ ಆಗಿ ಹೋಗಿ ಸರ್ ನೀವೇ ಇಂಡಿವಿಜುವಲ್ ಆಗಿ ಹೋಗಿ ಅಕ್ಕಿ ಶೋಕಿ ಎಲ್ಲ ಗೊತ್ತಾದ್ಮೇಲೆ ನೀವೇ ಹೋಗಿ ಅಕ್ಕಿ ಎತ್ತಿದ್ರಿ ಅಂತ ಹೇಳಿದ್ರಿ. ಸೊ ಅವಾಗ ನಿಮ್ಗೆ ಎಷ್ಟು ವಯಸ್ಸು ಇರ್ಬೋದು ಬ್ರೋ ಅಕ್ಕಿ ಎದ್ದಾಗ?
ಅವಾಗ ನನ್ಗೆ ಏಜ್ ಬಂದು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇರ್ಬೇಕು ಬ್ರೋ.
ಸೊ ಸಿಕ್ಸ್ಟೀನ್ ಸೆವೆಂಟೀನ್ ಇರ್ಬೋದು. ಅವಾಗ ನಿಮ್ಗೆ ಓನ್ ಆಗಿ ನೀವು ಗೊತ್ತಿಟ್ಕೊಂಡು, ಯಾಕಂದ್ರೆ ಶೋಕಿ ಎಲ್ಲ ನೀವೇ ತಿಳಿದಿಟ್ಕೊಂಡು ನೀವೊಬ್ರೇ ಹೋಗಿ ಎತ್ತಿದ್ರಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಇದು ಬ್ರೋ.
ಹ್ಮ್
ಸೊ ಅದಕ್ಕೆ ಎರಡು ಜೋಡಿ ಹಾಕಿದ್ರ ನೀವು?
ಹಾ, ಅದ್- ಅದಕ್ಕೆ ಜೋಡಿ ಹಾಕ್ದೆ. ತಿರ್ಗಾ ಆ ಜೋಡಿನಲ್ಲಿ ಬಂದು ಫಸ್ಟ್ ಒಂದ್ ಪಟ ಮಾಡಿ ದೊಡ್ಡದ್ ಮಾಡ್ಕೊಂಡೆ.
ಓಕೆ,
ಯಾಕಂದ್ರೆ ಅಕ್ಕಿ ಒಂದೇ ಇತ್ತು ಅಂತ ಅಕ್ಕಿ ದೊಡ್ಡದ್ ಮಾಡೋಣ ಅಂತ ದೊಡ್ಡದ್ ಮಾಡ್ದೆ. ಒಂದ್ ನಾಲ್ಕ್ ಮರಿ ಮಾಡಿಬಿಟ್ಟು ಆ, ಏನ್ ಮಾಡ್ದೆ, ಆ ದೊಡ್ಡ ಫೀಮೇಲ್ ಒಂದು ನಮ್ ಕಡೆಯಿಂದ ಒಂದ್ ಗಂಡ್ ಪಟಾನು ಎರಡು ಸೇರಿ ಅವ್ರಿಗೆ ಕೊಟ್ಬಿಟ್ಟು, ಅವ್ರ ಫೀಮೇಲ್ ಅವ್ರದ್ದು ಫೀಮೇಲ್ ಕೊಟ್ಟು ಒಂದ್ ಗಂಡ್ ಪಟಾನು ಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಮೇಲೆ ನಮ್ ನಾವ್ ಒಂದ್ ಪಟ ಬಿಡೋಣ ಅಂತ ನಮ್ ಗುಲ್ದಾರ್ ಬಿಟ್ಟಿದ್ರು.
ಅವ್ರು ಕೊ ನೀವು ಪಟ್ಟ ಮಾಡಿಸ್ಕೊಂಡಾದ್ಮೇಲೆ ಅವ್ರು ಕೊಟ್ಬಿಟ್ರಿ. ಹಾ,
ಆ ಪಟಾನೇ ಎಂಟು ವರ್ಷ ಕಂಟಿನ್ಯೂಸ್ ಆಡಿದ್ದು. ಅದಿದೆ ಇದೆಲ್ಲ ಅಚೀವ್ಮೆಂಟ್ ಮಾಡಿರೋದು ಎಂಟು ವರ್ಷ ಕನ್
ಅದೇ ಇದೆ. ಅಂದ್ರೆ ಅದ್ರದ್ದು ಪಟ್ಟ ಬಂದ್ಬಿಟ್ಟು ಅದು ಇದೆಲ್ಲ ಅಚೀವ್ಮೆಂಟ್, ಎಂಟು ವರ್ಷ ಒಂದೇ ಗಂಡ ಆಡಿರೋದು.
ಅಚೀವ್ಮೆಂಟ್ ಎಂಟ್ ಒಂದೇ ಗಂಡ ಆಡಿರೋದು ಎಂಟು ವರ್ಷ.
ಸೊ ಅದನ್ನ ಮೇನ್ ಗಂಡು ಆಕ್ಚುಲಿ ನೀವು ಯಾವ್ದ್ರಲ್ಲಿ ಪಟ್ಟ ಇಳ್ಸಿದ್ರೆ ಆ ಮೇನ್ ಗಂಡು ಇದ ತೋರಿಸಿದ್ರೆ ಚೆನ್ನಾಗಿರುತ್ತೆ ಬ್ರದರ್ ನಮ್ಮ.
ಹ್ಮ್ ತೋರ್ಸಿ.
ಸೊ ಇದೇ ಗಂಡ ಬ್ರದರ್ ಆಡಿರೋದು?
ಆ, ಇದೇ ಗಂಡ ಆಡಿರೋ ದೊಡ್ಡ ಅಕ್ಕಿ, ದೊಡ್ಡ ಅಕ್ಕಿದು.
ಓ ಸಾರಿ, ಇದು ಗಂಡು ಬಂದ್ಬಿಟ್ಟು ದೊಡ್ಡ ಗಂಡು. ಸೊ ಇದೇ ತೋರಿಸ್ಬೋದಲ್ಲ ನೀವು?
ಹಾ, ತೋರ್ಸಿ.
ಸೊ ಗೈಸ್, ಇದೇ ಅಕ್ಕಿ ಇದ್ರದ್ದು ಬಂದ್ಬಿಟ್ಟು ಹತ್ರ ಹತ್ರ ಒಂದು ಹದಿನೇ ಹದಿನೇಳು ಹದಿನೆಂಟು ಅಪ್ರಾಕ್ಸ್ ಆಗಿ ಇದ್ರದ್ದು ಏಜ್ ಇರ್ಬೋದು. ಏನ್ ಏನಂತ ಹೇಳಿದ್ರೆ ಇಂಥ ಅಕ್ಕಿಗಳನ್ನ ಕೈಯಲ್ಲಿ ಹಿಡಿಯೋದು ನಮ್ಮ ಅದೃಷ್ಟ. ಯಾಕಂದ್ರೆ ನಾವು Interview ಮಾಡಿ ಹೋಗೋ ಜಾಗದಲ್ಲಿ ನಿಮ್ಗೆ ಏನಕ್ಕೆ ಅಕ್ಕಿಗಳು ತೋರ್ಸೋದು ಅಂತ ಹೇಳಿದ್ರೆ, ನೀವು ನೆಕ್ಸ್ಟ್ ಅಕ್ಕಿಗಳು ಸೆಲೆಕ್ಟ್ ಮಾಡುವಾಗ ಓ ಈ ತರ ಅಕ್ಕಿ ಚೆನ್ನಾಗಿ ಆಡ್ತು, ಇದ್ರಲ್ಲಿ ರಿಸಲ್ಟ್ ಐತೆ ಅಂತ ಏನೋ ಸ್ವಲ್ಪ ಆದ್ರೂ ನಿಮ್ಗೆ ಗೊತ್ತಾಗುತ್ತೆ. ಓ ಈ ತರ ಇದ್ರೆ ಪರವಾಗಿಲ್ಲಪ್ಪ, ನಾನು ಎಲ್ಲೇ ಹೋಗ್ಲಿ ನಾನು ಆದಷ್ಟು ಟ್ರೈ ಮಾಡ್ತೀನಿ ತೋರ್ಸಕ್ಕೆ ಅಕ್ಕಿಗಳು. ಸ್ವಲ್ಪ ಜನ ತೋರಿಸ್ದಿರ ಹೋಗ್ತಾರೆ, ಯಾಕಂದ್ರೆ ಅವ್ರ ಅಕ್ಕಿಗಳಲ್ಲ, ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದ್ ಅಕ್ಕಿ ನೋಡ್ಕೊಳ್ಳಿ, ಅವ್ರು ನಮ್ಗೆ ಚಾನ್ಸ್ ಕೊಟ್ಟಿದ್ದಾರೆ, ಯೂಸ್ ಮಾಡ್ಕೊಳ್ಳಿ, ನೀವು ನೋಡ್ಕೊಳ್ಳಿ. ಸೊ ನಾವು ನೋಡ್ತಾ ಇದೀರಿ ಅಕ್ಕಿನ ನೋಡ್ಕೊಳ್ಳಿ. ಅಲ್ಲೇ ಗಂಡಿದು, ಅದ್ರದ್ದು ಬಾಡಿ ಪ್ಯಾಟ್ರನ್, ಮೂತಿ ಎಲ್ಲ ನೋಡ್ಕೊಳ್ಳಿ ಸರಿನಾ. ಅದ್ರ ವೈಬ್ರೇಷನ್ ನನ್ ಕೈ ನಡೀತೈತೆ ಆಕ್ಚುಲಿ ಅದ್ರದ್ದು ಹೇಳ್ಬೇಕಂತಂದ್ರೆ. ಮತ್ ದಬ್ಬೇಕು ನೋಡ್ಕೊಳ್ಳಿ, ಯಾಕಂದ್ರೆ ಅದನ್ನು ಮೇನ್ ಸ್ವಲ್ಪ ಜನ ನೋಡ್ತೀರಾ. ಸೊ ಇದೇ ಗಂಡು ಗೈಸ್, ಇದ್ರಲ್ಲೇ ಪಟ್ಟ ಬಂದ್ಬಿಟ್ಟು ಅವ್ರದ್ದು ಅಷ್ಟು ರಿಸಲ್ಟ್ ಮಾಡ್ಕೊಟ್ಟಿರೋದು ಇದೇ ಅಕ್ಕಿ. ಇವಾಗ ಏನೇನ್ ಅಚೀವ್ಮೆಂಟ್ಸ್ ಮಾಡಿರೋದಕ್ಕೆ ಇದೇ ಮೇನ್ ಮುಖ್ಯ ಕಾರಣ ಆಗಿರುತ್ತೆ ಸರಿನಾ. ಇದ್ರದ್ದು ಬಂದ್ಬಿಟ್ಟು ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ, ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಸೊ ಅವರಿಂದ ಸ್ವಲ್ಪ ಆದಷ್ಟು ಏನೇನ್ ಹೇಳ್ತಾರೆ ಎಲ್ಲ ಕೇಳ್ಕೊಳ್ಳಿ, ನಿಮ್ಗೆ ಯೂಸ್ ಆಗ್ಬೋದು. ಸೊ ಬನ್ನಿ ಇನ್ನೂ ತಿಳ್ಕೊಳ್ಳೋಣ. ನಾ ಇದು ಅಕ್ಕಿ ಎಲ್ಲ ನೋಡಿದ್ರಿ. ಸೊ ನೀವು ಬಂದ್ಬಿಟ್ಟು ಅಕ್ಕಿ ನೀವೇ ಕೊಟ್ಟಿರೋದು ಅಂತ ಕೂಡ ಹೇಳಿದ್ರು. ಇದು ಬಂದ್ಬಿಟ್ಟು ನೀವು ಏನ್ ನಂಬಿಕೆದಲ್ಲಿ ಇದೊಂದೇ ಅಕ್ಕಿ ಕೊಟ್ಟಿ? ಯಾಕಂದ್ರೆ ಇಷ್ಟು ಅಚೀವ್ಮೆಂಟ್ ಮಾಡಿದಕ್ಕೆ ಇದೊಂದೇ ಅಕ್ಕಿ ಕಾರಣ ಆಯ್ತು. ನಿಮ್ಗೆ ನಂಬಿಕೆ ಐತಾ ಫಸ್ಟ್ ಇದೇ ಅಕ್ಕಿದಲ್ಲಿ ಇದೆಲ್ಲ ಚೆನ್ನಾಗಿ ಮಾಡ್ಕೋದಂತ ಎತ್ಕೊಟ್ರಾ ಅಥವಾ ಹೆಂಗ್ ಯಾವ ಗೆಸಲ್ಲಿ ಎತ್ಕೊಟ್ರಿನಾ?
ಇದು ನಮ್ಮ ಲೈನೆ, ನಮ್ಮ ಫ್ರೆಂಡ್ ರಿಲೇಷನ್ ಹತ್ರ ಕೊಟ್ಟಿದ್ರು.
ಓಕೆನಾ? ರಿಲೇಷನ್.
ಅದ್ರಾಗ ಒಂದು ಮರಿ ತಗೊಂಡ್ ಬಂದು ನನ್ನ ಮಗನ್ ಕೊಟ್ಟೆ.
ಸೊ ನಿಮ್ದೇ ಲೈನ್ ಅಲ್ಲಿ ನೀವು ಅಂದ್ರೆ ಎತ್ತಿ ನಿಮ್ಗೆ ಫ್ರೆಂಡ್ ಕೊಟ್ಟಾಗ ಅಲ್ಲಿಂದ ರಿಲೇಷನ್ ಅಲ್ಲಿ ಎತ್ಕೊಂಡ್ ಬಂದು ಅದ್ರಲ್ಲಿ ಒಂದ್ ಪಟ್ಟ ನಿಮ್ ಮಗ ಕೇಳಿದಾಗ ನೀವು ಎತ್ಕೊಟ್ಟಿದ್ದು,
ಹಾ, ಹೌದು. ಹಾ, ಹಾಂ, ಇವನ್ ಕೇಳುವಾಗ ಕೊಟ್ಟಿದ್ದೆ.
ನೀವು ಕೇಳಿದಾಗ ಕೊಟ್ರು. ಸೊ ಬ್ರದರ್, ಅಂಕಲ್ ಬಂದ್ಬಿಟ್ಟು ನಿಮ್ಗೆ ಅಕ್ಕಿ ಎತ್ಕೊಟ್ರು. ಸೊ ನೀವು ಬಂದ್ಬಿಟ್ಟು ಹೆಂಗ್ ಹೆಂಗೆಲ್ಲ ಮಾಡಿದ್ರಿ ಕೂಡ ಹೇಳಿದ್ರಿ. ಇದ್ರ ಬಗ್ಗೆ ಏನಾದ್ರು ನೀವು ಹೇಳಕ್ ಇಷ್ಟ ಪಡ್ತೀರಾ ಅಕ್ಕಿ ಬಗ್ಗೆ? ಇಷ್ಟು ವರ್ಷ ರಿಲೇಷನ್ ಇರುತ್ತೆ ಅಕ್ಕಿ ಜೊತೆ ಇಟ್ಕೊಂಡು, ಯಾಕಂದ್ರೆ ಸುಮಾ ಸುಮಾರು ಜನ ಬಂದ್ಬಿಟ್ಟು ಅಕ್ಕಿಗಳನ್ನ ಮೇಂಟೈನ್ ಮಾಡೋದು ಕಷ್ಟ ಆಗೋಗುತ್ತೆ ಅಂತ ಇದ್ರಲ್ಲಿ ನೀವು ಹದಿನೆಂಟು ವರ್ಷ ಇದನ್ನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀರಾ. ಸೊ ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಆ ಹೇಳಕ್ ಇಷ್ಟ ಇದ್ರೆ ಹೇಳ್ಬೋದು.
ಈ ಅಕ್ಕಿ ಹೆಂಗಂದ್ರೆ ತುಂಬಾ ಇದ್ ಮಾಡೋದು ಮರಿಗಳೆಲ್ಲ ತುಂಬಾ ರ್ಯಾಶ್ಗಳು, ಕೈ ಇಟ್ರೆ ಬಿಡೋದಲ್ಲ, ಯಾವ್ದ್ರೆ ಎಲ್ಲಾರ್ಗು ತುಂಬಾ ರ್ಯಾಶ್ ಆಗಿ ಹೊಡಿತೆ.
ತುಂಬಾ ಓಕೆ ಓಕೆ ಓಕೆ
ಆದ್ರೆ ಬಂದು ಲೈನ್ ತುಂಬಾ ಒಳ್ಳೆ ಲೈನ್ ಅಕ್ಕಿಗಳು ನಮ್ಮ ಅಪ್ಪ ಕೊಟ್ಟಿರೋದು ಸ್ಟಾರ್ಟಿಂಗ್ ಇಂದಾನೆ.
ಒಳ್ಳೆ
ಆ ಸಾಯಂಕಾಲ ತನಕ ಅವ್ರು ಆಡಿದ್ದು ಅಂತ ಆ ಲೈನ್ ಇಂದ ಒ- ಒಂದೇ ಒಂದ್ ಮಗ ಇದು ಉಳ್ಸ್ಕೊಂಡು ನಮ್ಗೆ ಲಾಸ್ಟ್ ಆಗಿ ಬಂದಿತ್ತು.
ಒಂದೇ ಒಂದು
ಆಮೇಲೆ ನಾವು ಇದರಿಂದ ಮಾಡಿರೋದು ಮರಿಗಳೇ ನಾಲ್ಕು ಮರಿ ಮಾಡುವಾಗ ಅದ್ರಲ್ಲಿ ಒಂದು ಪಟ್ಟ ಬಿಡುವಾಗ ಅದಕ್ಕೆ ಒಂದು ಆಕ್ಚುಲಿ ದಸ್ತಾ ತ್ರೀನೇ ಇಲ್ಲ.
ನಾಲ್ಕು
ಆ ಎಂಟು ವರ್ಷ ಬಂದು ದಸ್ತಾ ತ್ರೀನೇ ಇಲ್ಲ, ಅದು ಹಂಗೆ ಆಡಿರೋದು ಎಂಟು ವರ್ಷ ಇದ್ರದ್ದು ಮರಿ.
ಅದಕ್ಕೆ ಇದ್ರದ್ದು ಮರಿ. ಓಕೆ, ಯಾವ ಅಕ್ಕಿ ಬ್ರದರ್ ಇದು?
ಎಂಟು ವರ್ಷ ಟೂರ್ನಮೆಂಟ್ಗೆಲ್ಲ ಬಿಡುವಾಗೆಲ್ಲ ಆ ಅಕ್ಕಿ ತೋರಿಸ್ತೀವಿ ರೀ ಅದು.
ತೋರಿಸಿ.
ಈ ಅಕ್ಕಿನೇ ಅದು ಆಡಿದ್ದು, ದಸ್ತಾ ತ್ರೀನೇ ಇಲ್ಲ. ಎಂಟು ವರ್ಷ ನಮ್ಮ ಹತ್ರ ನಮ್ಮ ಮನೆ ಮೇಲೆ ಆಡಿ ದಸ್ತಾ ತ್ರೀ ಇಲ್ಲ ಅಂದ್ರೆ ಆಡಿರೋದು, ಸೀಲ್ಗೆಲ್ಲ ಆಡಿರೋದು.
ದಸ್ತಾ ತೆರಿ ಇಲ್ದಿರಾನೆ ನಿಮ್ಗೆ ಆರ್ ಕೊಟ್ಟಿದೆ. ಸೀಲ್ಗೆಲ್ಲ ಇದೇ ಅಕ್ಕಿನ ಆಡಿರೋದು.
ಇದೇ ಅಕ್ಕಿ.
ಇದು ಬಂದು ಪಿಲಾಂಕದಲ್ಲಿ ಬಂದಿರೋದು.
ಇದು ಪಿಲಂಕನಲ್ಲಿ ಬಂದು ಅದೇ
ಇದ್ ಇದ್ ಬಂದ್ಬಿಟ್ಟು ನೀವು ಹೋಗಿ ಎತ್ಕೊಂಡ್ ಬಂದಿರೋ ಫಿಮೇಲ್ಗೆ ಹಾಕಿರೋ ಇದ್ರಲ್ಲೇ ಬಂದಿರೋದು.
ಹಾಕಿರೋದು ನಾಲ್ಕ್ ಮರಿ ಮಾಡಿದಾವಲ್ಲ ಅನಿಲ್ ನಮ್ಮ ಮನೆಯಿಂದ, ಅದುದು ಆ ಮಗ ಇದು.
ಆ ಹಾ ಅದ್ರದ್ದು ಮಗ ಇದು. ಸೊ ಇದನ್ನ ಕೂಡ ಒಂದ್ ತೋರಿಸ್ಬೋದಾ ಬ್ರದರ್?
ಹ್ಮ್ ತೋರ್ಸಿ.
ಸೊ ಗೈಸ್, ಇದೇ ಬಂದ್ಬಿಟ್ಟು ಎಂಟು ವರ್ಷ ಆರಿರೋ ಗಂಡು. ಈ ಗಿತ ಬಂದ್ಬಿಟ್ಟು ಇವ್ರು ಸ್ಟಾಪ್ ಮಾಡಿಲ್ಲ, ಸ್ವಲ್ಪ ಈ ಸೈಟ್ ಪ್ರಾಬ್ಲಮ್ ಏನಿದೆ ಅದರಿಂದ ಇದಾಗಿರೋದು. ಸೊ ಅಕ್ಕಿನ ನೋಡ್ಕೊ, ಅದೇ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಅಂದ್ರೆ ಪಿಲಾಂಕದಲ್ಲಿ ಎಂಟು ವರ್ಷ ಒಂದೇ ಅಕ್ಕಿ ಆರೋದು ಸುಮ್ನೆ ಇದಲ್ಲ ಗೈಸ್. ಇದನ್ನ ಇದನ್ನ ಕೂಡ ಬಿತ್ತೋರಿಸ್ತೀನಿ ನೋಡ್ಕೊಳ್ಳಿ ನಿಮ್ಗೆ. ನಾನ್ ನಿಂತ್ಕೊಳೋ ಸ್ಟೈಲು, ಅದ್ರದ್ದು ಬಾಡಿ ಪ್ಯಾಟರ್ನ್ ಎಲ್ಲ ನೋಡ್ಕೊಳ್ಳಿ. ನಾ ನೀವು ಕೊಟ್ಟಿರೋ ಅಕ್ಕಿದಲ್ಲಿ ನಿಮ್ ಮಗ ಅವ್ರು ಇಷ್ಟು ಅಚೀವ್ಮೆಂಟ್ಸ್ ಮಾಡಿದ್ದಾರೆ, ನಿಮ್ಗೆ ಇದ್ರಲ್ಲಿ ಖುಷಿ ಖುಷಿ ಆಗಿದೆಯಾ ಇಲ್ವಾನ?
ತುಂಬ ಸಂತೋಷ ಆಗೈತೆ.
ತುಂಬಾ ಸಂತೋಷ,
ಇದು ಒಂದೇ ಅಕ್ಕಿನಲ್ಲಿ ಇಷ್ಟು ಒಂದು ನನಗೆ ಪ್ರೈಸ್ ಬಂದಿದೆ, ಅದರಿಂದ ನಾನು ತುಂಬ ಸಂತೋಷ ಪಡ್ತೀನಿ.
ತುಂಬಾ ಸಂತೋಷ ಆಗಿದೆ.
ಹ್ಞೂ.
ಸೊ ಬ್ರದರ್, ಈ ಅಕ್ಕಿನ ಆರ್ಸಕ್ಕೆ ನೀವು ಎಷ್ಟೆಷ್ಟು ಕಷ್ಟಪಟ್ಟಿದ್ದೀರಾ ಬ್ರದರ್? ಯಾಕಂದ್ರೆ ಸುಮಾರು ಜನ ಬಂದ್ಬಿಟ್ಟು ಅಕ್ಕಿ ಈಸ್ಕೊಳೋವಾಗ ಎಂಟು ಅವರ್ ಒಂಬತ್ತು ಅವರ್ ಆಡ್ಬಿಡ್ಬೇಕಂತ ಇರುತ್ತೆ. ಸೊ ನಿಮ್ ಇದ್ರಿಂದ ಸ್ವಲ್ಪ ಹೇಳಿದ್ರೆ ಅವ್ರಿಗೂ ತಿಳ್ಕೊಳ್ಳಿ ಹೆಂಗೆ ಏನು ಅಂತ.
ನಮ್ಗೆ ಬಂದು ಇದು ಅಕ್ಕಿ ಬಂದು ಸ್ಟಾರ್ಟಿಂಗ್ ಅಷ್ಟೊಂದು ಕಷ್ಟ ಏನು ಕೊಟ್ಟಿಲ್ಲ. ಅಕ್ಕಿ ಅಕ್ಕಿ ಏನ್ ನಾರ್ಮಲ್ ಆಗಿ ನಾವು ಬಿಡುವಾಗ ಅಕ್ಕಿ ಹಂಗೆ ಹಂಗೆ ಟೈಮಿಂಗ್ ಮಾಡ್ಕೊಂಡು.
ಕಷ್ಟ ಏನು ಕೊಟ್ಟಿ ಬ್ರದರ್? ಇವಾಗ ನೀವು ಈ ಅಕ್ಕಿ ಶೋಕಿದಲ್ಲಿ ಫಸ್ಟ್ ಗಿತ ಟೂರ್ನಮೆಂಟ್ ಬಿಟ್ಟಿರೋದು ಅಂದ್ರೆ ಯಾವಾಗ ಬ್ರದರ್ ನೀವು?
ಫಸ್ಟ್ ಫಸ್ಟ್ ನಾವು ಬಿಟ್ಟಿರೋದು ಟೂ ತೌಸಂಡ್ ಸಿಕ್ಸ್ಟೀನ್ ನಲ್ಲಿ ಅಕ್ಕಿ ಬಿಟ್ಟಿರು.
ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಅಕ್ಕಿ ಬಿಟ್ರಿ. ಎಷ್ಟು ಅವರ್ ಆಯ್ತು ಬ್ರದರ್ ಅದಕ್ಕೆ?
ಐದ್ ಅವರ್ ಹದಿನೆಂಟು ನಿಮಿಷ ಇರುತ್ತೆ.
ಐದು ಅವರ್ ಹದಿನೈದು ನಿಮಿಷ. ಏನಾದ್ರು ಪ್ಲೇಸ್ ಏನಾದ್ರು ಆಯ್ತಾ ಬ್ರದರ್ ಆ ಟೈಮಲ್ಲಿ?
ಅದ್ನಲ್ಲಿ ಪ್ಲೇಸ್ಮೆಂಟ್ ಆಗಿಲ್ಲ. ಟೂ ತೌಸಂಡ್ ಸೆವೆಂಟೀನ್ ನಲ್ಲಿ ಆರ್ ಅವರ್ ಹದಿಮೂರು ನಿಮಿಷ ಆಡಿತ್ತು.
ಪ್ಲೇಸ್ಮೆಂಟ್ ಆಗಿ
ಸೆಕೆಂಡ್ ಸೆಕೆಂಡ್ ಪ್ಲೇಸ್ ಆಗಿತ್ತು ಏರಿಯಾ ಟೂರ್ನಮೆಂಟ್, ಅದೇ ಟ್ರೋಫಿ ಇದೆ.
ಆರ್ ಅವರ್ ಹದಿಮೂರು ನಿಮಿಷ ಆರಿ ಸೆಕೆಂಡ್ ಪ್ಲೇಸ್ ಆಯ್ತು trophy. Okay okay. So third tournament, next tournament ಎಷ್ಟು ಏನ್ ಪ್ಲೇಸ್ ಆಯ್ತು?
ಹಂಗ್ ಹಂಗಂಗೆ ನಾವು ಬಿಟ್ಕೊಂಡ್ ಬಂದ್ರು. ಬ್ಲೂ ಬರ್ಡ್ಸ್ ಟೂರ್ನಮೆಂಟ್ ಗೆ ಆರ್ ಅವರ್ ಮೂವತ್ತೆರಡು ನಿಮಿಷ ಫೋರ್ತ್ ಪ್ಲೇಸ್ ಆಗಿತ್ತು.
ಬ್ಲೂ ಬರ್ಡ್ಸ್ ಟೂರ್ನಮೆಂಟ್ ಹಾ ಓಕೆ, ಟ್ರೋಫಿ ಓಕೆ
ಅದು ಟ್ರೋಫಿ ಅದು ಇದೆ. ಹಂಗೆ ಬ್ಯಾಕ್ ಟು ಬ್ಯಾಕ್ ತಿರ್ಗಾ ಮರದಲ್ಲಿ ಟೂರ್ನಮೆಂಟ್ ಸೆವೆನ್ ಅವರ್ಸ್ ಬಿಟ್ಟಿದ್ರು, ಒಂದ್ ನಿಮಿಷ ಕಡಿಮೆ ಸೆವೆನ್ ಅವರ್ಸ್ಗೆ ಅದು ಬಿಟ್ರು.
okay six hours fifty nine minutes.
ಆಮೇಲೆ six hours sixty nine minutes ಬಿಟ್ರು.
Okay
ಆಮೇಲೆ ಏರಿಯಾ ಟೂರ್ನಮೆಂಟ್ ಗೆ ಒಂದು ಫೈವ್ ಅವರ್ಸ್ ಆ ತರ ಸೆಕೆಂಡ್ ಪ್ಲೇಸ್ ಆ ತರ ಬಿಟ್ಕೊಂಡ್ ಬಂದ್ರು.
ನೇರ okay okay
ಲಾಸ್ಟ್ ಹೋದ್ ವರ್ಷನೂ ಒಂದು six hour thirty two minutes ಬಿಟ್ಟಿದೀವಿ.
back to back ಬಿಟ್ಕೊಂಡು ಎಲ್ಲ ಒಳ್ಳೆ ಎಲ್ಲಾ ಪ್ಲೇಸ್ ಹೊಡೆದಿದೆ.
ಆ ಆ, ಬಿಟ್ಟಿದ್ವಿ. ಹಾ, ಎಲ್ಲ ಪ್ಲೇಸ್ ಗುರುಮೂರ್ತಿನ ಟೂರ್ನಮೆಂಟ್ ಗೆ ಬಿಟ್ಟಿದೀವಿ. ಅದು ಗ್ರೂಪ್ ಫೋರ್ತ್ ಪ್ಲೇಸ್ ಆಗಿದೆ ಅದ್ನಲ್ಲೂ tournament fourth place ಆಗಿದೆ.
ಗುರುಮೂರ್ತಿ ನಾವು ಟೂರ್ನಮೆಂಟ್ ಬಿಟ್ಟಿದ್ರು. Okay
ತಿರ್ಗಾ ಅದಕ್ ಮುಂದಿನ ವರ್ಷ ಬಿಟ್ಟಿದೀವಿ, ಅದ್ನಲ್ಲಿ ಥರ್ಡ್ ಪ್ಲೇಸ್ ಆಗಿದೆ.
ಓಕೆ back to back.
ಆತರ ಬ್ಯಾಕ್ ಟು ಬ್ಯಾಕ್ ಒಂದ್ ಎಂಟು ವರ್ಷ ಬಿಟ್ಟಿದೀವಿ ಒಂದೇ ಅಕ್ಕಿ.
ಸೊ ಬ್ರದರ್, ಇವಾಗ ಈ ಅಕ್ಕಿದಲ್ಲಿ ನೀವು ಜಾತಿ ಮಾಡಿಸ್ಕೊಂಡು ಇದ್ರಲ್ಲಿ ಅಂದ್ರೆ ನೀವು ಇದನ್ನೇ ಒಂದೇ ಜಾತಿದಲ್ಲಿ ತಾನೇ ಶೋಕಿ ಮಾಡ್ತಾ, ಇದ್ರಲ್ಲಿ ಜಾತಿ ಏನಾದ್ರು ಮಾಡ್ಕೊಂಡು ಇಟ್ಕೊಂಡಿದ್ದೀರಾ?
ಇಲ್ಲ, ಮಾಡಿದೀವಿ ನಾವು.
ಸೊ ಹೆಂಗೆ? ಓಕೆ
ಅಕ್ಕಿನಲ್ಲಿ ಬಂದು ಅದು ಒಂದೇ ದೊಡ್ಡ ಗಂಡಿನಲ್ಲಿಂದ ಮರಿಯಿಂದ ಮರಿ ಮಾಡ್ಕೊಂಡು ಹೋಗುವಾಗ ಥರ್ಡ್ ಜನರೇಷನ್ ಮಾಡುವಾಗ ತಾರಾ ಜೊತೆ ಬಂತು ನಮ್ಮ ಹತ್ರ.
ಓಕೆ ತಾರಾ ಓಕೆ ತಾರದಲ್ಲಿ ಬಂತು.
ತಾರಾ ಬಂತು, ತಾರಾ ಬಂತು ನಮ್ಗೆ.
ಹಾ ಓಕೆ
ಗುಲ್ದಾರ್ ಗುಲ್ದಾರ್ಗೆ ಜೊತೆ ಹಾಕಿ ತಾರಾ ಅಕ್ಕಿಗಳು ಬಂತು.
ಓಕೆ ತಾರದಲ್ಲಿ ಬಂತು. ಅದ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾದ್ರು ತಾರಾದಲ್ಲಿ ಏನಾದ್ರು ಅಥವಾ ಏನಾದ್ರು ಅದ್ರಲ್ಲಿ ಏನಾದ್ರು ಆಯ್ತಾ ಬ್ರದರ್?
ಹಾ, ಇದೆ ಇದೆ.
ಅಂದ್ರೆ ಅಂಕಲ್ ನಿಮ್ಗೆ ಏನಾದ್ರು ಗೊತ್ತಿರೋದು ಅದ್ರಲ್ಲಿ ತಾರಾ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾದ್ರು ಇತ್ತಾ ಅಥವಾ ಹೆಂಗೆ?
ಅದೇ ದೊಡ್ಡ ಗಂಟು ಒಂದು ಕಟ್ಬಿಟ್ಟಿದೆ, ಅದರಿಂದ ಬಂದಿರ್ಬೋದು.
ಓಕೆ, ದೊಡ್ಡ ಗನ್ಗೆ. ಓಕೆ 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 ಸೊ ಅದೇ ಬ್ರದರ್, ಇವಾಗ ಅದ್ರಲ್ಲಿ ಬಂತಲ್ಲ, ಅದು ಸ್ವಲ್ಪ ನೋಡಿಸ್ತೀರಾ ಯಾವ ಯಾವ ಅಕ್ಕಿದಲ್ಲಿ ಹೆಂಗ್ ಹೆಂಗ್? ಸೊ ನೀವು ಅಕ್ಕಿ ಬಂತು ಅಂತ ಹೇಳಿದ್ರಲ್ಲ, ಆ ಅಕ್ಕಿದಲ್ಲಿ ಎಷ್ಟು ಪಟ್ಟಾಗಳು ಇಸ್ಕೊಂಡಿದ್ದೀರಾ ಬ್ರದರ್ ನೀವು ಫಸ್ಟ್ಲಿ?
ಯಾವ ಅಕ್ಕಿದು ದೊಡ್ಡ?
ಇವಾಗ ದೊಡ್ಡ ಅಕ್ಕಿದಲ್ಲಿ ಪಟ್ಟಾಗಳು ಮಾಡಿಸ್ಕೊಂಡು ಎಂಟ್ ಎಂಟು ವರ್ಷ ಆರಿರೋದು ಗೊತ್ತಾಗಿದೆ ಎಲ್ಲಾರ್ಗು.
ಹ್ಮ್
ಅದಾದ್ಮೇಲೆ ಅದ್ ಬಿಟ್ಟು ಬೇರೆ ಎಷ್ಟು ಪಟ್ಟಾಗಳು ಮಾಡ್ಸಿದಾರ ಬ್ರದರ್ ನೀವು?
ಅದೇ ನಾಲ್ಕ್ ಪಟ ಮಾಡಿದವಲ್ಲ, ಒಂದ್ ಪಟ ಅವ್ರಿಗೆ ಕೊಟ್ಬಿಟ್ರು.
ನಾಲ್ಕು ಪಟ್ಟ. ಓಕೆ,
ಫಿಮೇಲ್ ಕೊಟ್ರಲ್ಲ, ಅವ್ರಿಗೆ ಒಂದ್ ಪಟ ಗಿಫ್ಟ್ ಕೊಟ್ರು.
ಅವ್ರು ಕೊಟ್ಬಿ ಅವ್ರ ಹೆಸರು ಅನಿಲ್.
ಅನಿಲ್ ಅಣ್ಣ ಅಂತ ಅವ್ರಿಗೆ ಕೊಟ್ರು.
ಓಕೆ ಓಕೆ
ನೆಕ್ಸ್ಟ್ ನಮ್ ಫ್ರೆಂಡ್ ಮಂಡ್ಯನಲ್ಲಿ ಸಾಗರ್ ಅಂತ ಇದ್ದಾರೆ, ಅವ್ರಿಗೆ ಕೂಡ ಒಂದು ಗಂಡು ಕೊಟ್ಟಿದ್ದೀವಿ ಸರ್.
ಮಂಡ್ಯ ಅವರು ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಸೊ ಅವ್ರನ್ನು ಒಂದ ಕರ್ಸ್ಬಿಟ್ಟು ಕೊಟ್ಟಿದ್ರಲ್ಲ, ಮಾತಾಡ್ ನೋಡೋಣ.
ಆ, ಬಂದಿದ್ದಾರೆ ಇವತ್ತಿನ. ಹಾ ಹಾ ಮಾಡೋಣ, ಇಂಟ್ರೊಡ್ಯೂಸ್ ಮಾಡೋಣ.
ಸೊ ಇಂಟರ್ವ್ಯೂ
ಬನ್ನಿ.
ಬನ್ನಿ ಬ್ರೋ. ಹಲೋ ಬ್ರದರ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿ ಚೆನ್ನಾಗಿದ್ದೀನಿ ಬ್ರದರ್. ಸೊ ಗೈಸ್, ಅವ್ರ ಹೆಸರು ಸಾಗರ್ ಅಂತ. ಅವ್ರು ಬಂದ್ಬಿಟ್ಟು ಬ್ರದರ್ ನಿಮ್ಗೆ ಇವ್ರು ಹೆಂಗ್ ಪರಿಚಯ ಆಗಿದ್ರು ಬ್ರದರ್?
ಆ ಬ್ರದರ್, ಇದು ಬಂದು ಇನ್ಸ್ಟಾಗ್ರಾಮ್ ನಲ್ಲಿ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಇವ್ರದ್ದು ಒಂದು ದೊಡ್ಡ ಗಂಡು ಮೈನ್ ಗಂಡು ವಿಡಿಯೋ ನೋಡಿದೆ, ತುಂಬಾ ಇಷ್ಟ ಆಯ್ತು.
ಓಕೆ, ತುಂಬಾ ಇಷ್ಟ.
ನನ್ನ ಶೋಕಿನಲ್ಲಿ ತುಂಬಾ ಇಷ್ಟ ಆಯ್ತು. ಹಾಗೆ ಮೆಸೇಜ್ ಮಾಡಿದೆ ಕೂಡ.
ಮೆಸೇಜ್ ಮಾಡಿ.
ಮೆಸೇಜ್ ಮಾಡಿದಾಗ ಅವರು ರಿಪ್ಲೈ ಮಾಡಿ ನಂಬರ್ ಹಂಗೆ ಎಕ್ಸ್ಚೇಂಜ್ ಆಗ್ತು.
ಓಕೆ
ಆಮೇಲೆ ಅದರಲ್ಲಿ ಲೈನ್ ಕೇಳಿದೆ ಪಟಾಕ್ ಒಂದು, ಅದ್ರಲ್ಲಿ ಒಂದು ಗಂಟು ತಗೊಂಡೋಗಿ ಮನೆಯಲ್ಲಿ ಅಕ್ಕಿ ಬಿಟ್ಟೆ, ಪಟ ಮಾಡಿಸಿ.
ಓಕೆ ಫಸ್ಟ್ ಫಸ್ಟ್ಲಿ ನೀವು ಎಲ್ಲಿ ಬ್ರದರ್ ಇರೋದು ಆಕ್ಚುಲಿ?
ನಾನು ಆಕ್ಚುಲಿ ಮಂಡ್ಯದಲ್ಲಿ, ಮಂಡ್ಯ ಮದ್ದೂರು ತುಬಿನಕೆರೆ ಅಂದ್ಬಿಟ್ಟು ಊರ ಹೆಸರು, ಅಲ್ಲಿದ್ದೆ.
ಮಂಡ್ಯದಲ್ಲಿ ಇರೋದು. ಓಕೆ ಓಕೆ ಓಕೆ
ಆ ಬಂದು ಇಲ್ಲಿಗೆ ಬಂದು ಅಕ್ಕಿ ತಗೊಂಡು ಹೋಗಿ ಅಲ್ಲಿ ಪಟ್ಟ ಮಾಡಿಸಿ ಒಂದು ಫೀಮೇಲ್ಗೆ ಹಾಕಿ ಬಿಟ್ಟೆ. ಅಕ್ಕಿ ಬಂದು ಒಂದ್ ನಾಲ್ಕು ಅವರ್ ಆಡ್ತಾ ಇದೆ ಆಡ್ತಾ ಇದೆ ಪಟದಲ್ಲಿ ಆಡ್ತಾ ಇದೆ.
ನಾಲ್ಕು ಅವರ್ ಆಡ್ತು ಪಟ್ಟದಲ್ಲಿ ಆಡ್ತಾ ಬ್ರದರ್? ಎಷ್ಟು
ಮೂರ್ ಕಲ್ಲಿ ಪಟದಲ್ಲಿ ನಾಲ್ಕು ಅವರ್ ಆಡ್ತಾ ಇದೆ.
ನೀವು ಗಂಡ ಎತ್ಕೊಂಡು ಹೋಗಿರೋದಕ್ಕೆ ಯಾವ ಫೀಮೇಲ್ ಹಾಕಿದ್ದೀರಿ ಬ್ರದರ್?
ಗಂಡ್ ನಂದೇ ಒಂದು ಫೀಮೇಲ್ ಇತ್ತು, ಗುಲ್ದಾರ್ ಫೀಮೇಲ್ ಹಾಕೊಂಡು ಮಾಡಿರೋದು.
ಓಕೆ ಓಕೆ ಅವ್ರ ಅವ್ರು ಅವ್ರ ಲೈನಲ್ಲೇ ಎತ್ಕೊಂಡು ಹೋಗಿ ನೀವು ಪಟ್ಟ ಮಾಡಿಸಿ ಅದನ್ನ ಇವಾಗ ರಿಸಲ್ಟ್ ಚೆನ್ನಾಗೈತೆ ಅದ್ರಲ್ಲಿ ನಿಮ್ಗೆ.
ಅವ್ರ ಲೈನಲ್ಲಿ ಅವ್ರ ಲೈನಲ್ಲಿ. ಹೌದು ಬ್ರದರ್, ರಿಸಲ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದಾ? ನನ್ಗೆ ಇನ್ನೊಂದು ಡೌಟ್ ಇತ್ತು, ಏನಂತಂದ್ರೆ ಬ್ಯಾಂಗ್ಳೂರಲ್ಲಿ ಇಷ್ಟು ಜನ ಇದ್ದಾರೆ, ಆದ್ರೆ ಕೂಡ ನೀವು ಇವ್ರ ಹತ್ರನೇ ಪರಲಾಗಿ ಇಸ್ಕೊಬೇಕು, ಏನಕ್ಕೆ ಆ ಐಡಿಯಾ ಬಂದ್ ನಿಮ್ಗೆ?
ಹಾ ಬ್ರದರ್, ಇವ್ರದ್ದು ಅಕ್ಕಿ ಬಂದು ಆಂಟಿಕ್ ಪೀಸ್ ತರ ನನ್ಗೆ ಕಾಣ್ತು.
ಓಕೆ,
ನೋಡಿದ್ರೆ ಅದ್ರ ಶೇಪು ಬಣ್ಣ ನನ್ ಶೋಕಿನಲ್ಲಿ ಬಂದು ಅದು ಟಾಪ್ ಗಂಟ್ ತರ ಇತ್ತು. ನಾನೇನ್ ಮಾಡಿದೆ, ತುಂಬಾ ಇಷ್ಟ ಮಾಡಿದೆ, ಇಷ್ಟ ಮಾಡಿ ಇವ್ರ ಹತ್ರ ಬಂದು ತಗೊಂಡೋದೆ.
ನಿಮ್ಗೆ ಓಕೆ ತುಂಬಾ ನಿಮ್ಗೆ ಇಷ್ಟ ಆಗಿ ನೀವು ಅವ್ರ ಹತ್ರ ಅವ್ರ ಅಂದ್ರೆ ತಕ್ಕಂತ ಅವ್ರು ಬಂದ್ಬಿಟ್ಟು ನಿಮ್ ಹತ್ರ ಮಾತಾಡಿ ಇದ್ ಮಾಡಿದ್ರ ಅಲ್ಲ ಟೈಮ್ ಎತ್ಕೊಂಡ್ರ?
ಹೌದು, ಅವ್ರ ಹತ್ರ ಇಲ್ಲ, ಸ್ವಲ್ಪ ಒಂದು ಟೂ ಮಂತ್ ನಾನು ಇವರು ಫ್ರೆಂಡ್ ಆದ್ವಿ, ತುಂಬಾ ಕ್ಲೋಸ್ ಆದ್ಮೇಲೆ ಅಕ್ಕಿ ಕೊಟ್ರು.
ಓಕೆ, ಯಾಕಂದ್ರೆ ಇವಾಗ ಸ್ವಲ್ಪ ಟಕ್ಕ ಅಂತ ಯಾರು ಮನೆಯಿಂದ ಅಕ್ಕಿ ಬಿಚ್ಕೊಡಲ್ಲ.
ಹೌದೌದು, ಏಕ್ ಇವರು ಸಡನ್ ಆಗಿ ಕೂಡ ಅಕ್ಕಿ ಕೊಟ್ಟಿಲ್ಲ.
ಸೊ
ಟೂ ಮಂತ್ ಆದ್ಮೇಲೆ ನಂದೆಲ್ಲ ಗೊತ್ತಾಗಿ ಅಕ್ಕಿ ಕೊಟ್ರು.
ತುಂಬಾ
ಆಮೇಲೆ ತಗೊಂಡೋಗಿ ನಾನು ಮರಿ ಮಾಡಿಸಿ ಬಿಟ್ಟಿದ್ದಕ್ಕೆ ರಿಸಲ್ಟ್ ತುಂಬಾ ಚೆನ್ನಾಗಿದೆ.
ಮಾಡ್ಸಿದ್ರು ಆ ನಂಬಿಕೆ ಅದ್ರಲ್ಲಿ ಇದ್ ಮಾಡಿ.
ಹಾ ಹೌದು, ಆಯ್ತು ಸಿಕ್ತು.
ಸರಿ ಬ್ರದರ್, ಇವಾಗ ನಿಮ್ ತರನೇ ಸುಮಾರು ಜನ ಇರ್ತಾರೆ, ನೀವ್ ನೋಡಿ ಅಲ್ಲಿಂದ ಬಂದು ಈ ತರ ಈಸ್ಕೊಂತೀರಾ, ಆತರ ನೋಡಿ ಈಸ್ಕೊಳೋರ್ಗೆ ಇವಾಗ ಈ ಸ್ಕ್ಯಾಮ್ ಆಗ್ದಿರಾ ಅಂತವ್ರಿಗೆ, ಹಿಂಗ್ ಆಗ್ಬೇಡ್ದು ಅನ್ನೋರ್ಗೆ ಹೆಂಗೆ ಏನ್ ಸಜೆಸ್ಟ್ ಮಾಡ್ತೀರಾ ನೀವು?
ಹೌದು. ಹ್ಮ್
ಸುಮಾರು ಜನ ಪರಲ್ಲ ಈಸ್ಕೊಂತ ಇರ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ಸ್ಕ್ಯಾಮ್ ಜಾಸ್ತಿ ಆಗ್ತಾ ಇರ್ತಾರೆ, ಅಂದ್ರೆ ಇವ್ರು ಜೆನ್ಯೂನ್ ಅಂತ ಗೊತ್ತಾಗಲ್ಲ ಅಂತವ್ರಿಗೆ,
ಆ ಹಾ ಹಾ ಅದೇನೆ ಗೊತ್ತಾಗಲ್ಲ. ಆ ತರ ಇರ್ಬೇಕಾದಾಗ ಸ್ವಲ್ಪ ನೋಡಿರೋದು ನೋಡಿರೋದು ಒಳ್ಳೆ ಕಡೆ ಅಕ್ಕಿ ಚೆನ್ನಾಗಿ ಬಿಟ್ಟಿರೋದು ಬಂದು ಅವ್ರ ಹತ್ರ ಅಕ್ಕಿ ಕೇಳಿ ನೋಡಿ ತಗೊಂಡ್ ಹೋಗ್ಬೇಕು.
ಗೊತ್ತಿರೋರ ಹತ್ರ. ಓಕೆ,
ಇಲ್ಲ ಶೋಕಿ ವಿಚಾರಿಸ್ಬೇಕು.
ವಿಚಾರಿಸ್ಬೇಕು ಅಂತೀರಾ ಫಸ್ಟ್?
ಅಕ್ಕಿ ಬಂದು ಚೆನ್ನಾಗಿರ್ಬೇಕು, ಬ್ಲಡ್ ಲೈನ್ ಅಲ್ಲಿ ಚೆನ್ನಾಗಿರ್ಬೇಕು, ನೋಡ್ಬೇಕು.
ಓಕೆ
ಶೋಕಿ ಗೊತ್ತಿದ್ರೆ ಮಾತ್ರ ಅಕ್ಕಿ ತಗೊಳಕ್ ಸಾಧ್ಯ.
ಸರಿ, ಓಕೆ,
ಸುಮ್ ಸುಮ್ನೆ ಅವ್ರು ಹತ್ತು ಅವರ್ ಆಡಿದೆ, ಹನ್ನೆರಡು ಅವರ್ ಆಡಿದೆ, ಆ ತರ ಎಲ್ಲ ತಗೊಂಡೋಗಿ ಮೋಸ ಹಾ ಆ ತರ ಎಲ್ಲ ಕೇಳ್ಬಾರ್ದು.
ಅವ್ರೆಲ್ಲದು ಇವ್ರೆಲ್ಲದು. ಓಕೆ
ತಮ್ ಶೋಕಿಲಿ ತಮ್ಗೆ ಅಕ್ಕಿ ಇಷ್ಟ ಆದ್ರೆ ತಗೊಂಡೋಗಿ ಅಕ್ಕಿ ಮರಿ ಮಾಡಿಸಿ ಆಡ್ಸ್ಬೇಕು. ನಮ್ದು ಈ ತರ.
ಓಕೆ, ನೀವ್ ಎಷ್ಟು ವರ್ಷದಿಂದ ಶೋಕಿ ಮಾಡ್ತಾ ಇದೀರಾ ಬ್ರದರ್?
ಆ, ನಾನು ಒಂದ್ ಹತ್ತು ವರ್ಷದಿಂದ ಶೋಕಿ ಮಾಡ್ತಾ ಇದ್ದೀನಿ ಬ್ರದರ್.
ನೀವು ಹತ್ತು ವರ್ಷದಿಂದ ಶೋಕಿ ಮಾಡ್ತಾ ಇದೀರಾ.
ಹೌದು. ಹ್ಮ್
ಓಕೆ ಓಕೆ, ತುಂಬಾ ಖುಷಿ ಆಯ್ತು.
thanks brother.
ಯಾಕಂದ್ರೆ ಅವ್ರು ಬಂದ್ಬಿಟ್ಟು ಈ ಇಂಟರ್ವ್ಯೂದಲ್ಲಿ ಬರ್ಬೇಕಂತ ಹೇಳ್ಬಿಟ್ಟು ಈ ಬ್ರದರ್ ಅಲೆಕ್ಸ್ ಬ್ರದರ್ ಏನಿದ್ದಾರೆ ಅವ್ರು ಬಂದ್ಬಿಟ್ಟು ಇಲ್ಲ ಅವ್ರು ಬರ್ಲಿ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಅವ್ರ ಪಾಪ ಅಲ್ಲಿಂದ ಇಂಟರ್ವ್ಯೂದಲ್ಲಿ ಇದ್ ಮಾಡ್ಬೇಕಂತ ಕರ್ಸ್ಕೊಂಡಿದ್ದಾರೆ. ಸೊ ಅವ್ರದ್ದು ಎಲ್ಲ ಏನಿದೆ ಒಂದೇ ಅಕ್ಕಿ, ಅವ್ರು ಆಕ್ಚುಲಿ ಮೂವ್ ಮಾಡಿರೋ ಆಚೆ ಕೊಟ್ಟಿರೋದು ಅಂತಂದ್ರೆ ಒಂದೇ ಅಕ್ಕಿ, ಅದು ಬಂದ್ಬಿಟ್ಟು ಅವ್ರಿಗೆ ಕೊಟ್ಟಿರೋದು, ಸುಮ್ನೆ ನಾರ್ಮಲ್ ಆಗಿ ಕೊಟ್ಟಿಲ್ಲ. ಅದು ಬಂದ್ಬಿಟ್ಟು ಸ್ವಲ್ಪ ಟೈಮ್ ಎತ್ಕೊಂಡು ಯಾರಿದ್ರು ಅಷ್ಟೇ ಅವ್ರ ಮನೆ ಅಕ್ಕಿ ಕೊಡ್ತಾ ಇದಾರೆ ಅಂತಂದ್ರೆ ನಮಗೆ ಬಂದ್ಮೇಲೆ ಯಾರು ಅಕ್ಕಿ ಕೊಡೋದು. ಸೊ ಅವ್ರ ಎಲ್ಲಿರೋ ಸಜೆಷನ್ ಕೂಡ ನಿಮ್ಗೆ ಯೂಸ್ಫುಲ್ ಆಗ್ಬೋದು, ಅದನ್ನ ಕೂಡ ಯೂಸ್ ಮಾಡ್ಕೊಳ್ಳಿ. ಸರಿ ಬ್ರದರ್. ಬ್ರದರ್ ಇವಾಗ ಅವ್ರಿಗೆ ಅಕ್ಕಿ ಕೊಟ್ರಿ ಅಂತ ಹೇಳಿದ್ರಲ್ಲ, ಸೊ ಇವಾಗ ಈ ನಿಮ್ದು ಏನ್ ಮೈನ್ ಅಕ್ಕಿ ಇದೆ ಆ ಗಂಡಿಂದ ನೀವು ಎಷ್ಟು ಬ್ಯಾಚ್ ಅಂದ್ರೆ ಪಟ್ಟಗಳು ಎಷ್ಟು ಪಟ್ಟಗಳು ಮಾಡಿದ್ರಿ ಬ್ರದರ್?
ಅದರಿಂದ ಒಂದ್ ನಾಲ್ಕ್ ಪಟ ಮಾಡಿರೋದು.
ನಾಲ್ಕು ಪಟ್ಟ ಮಾಡಿದಿರಾ ಬ್ರದರ್. ಸೊ ಆ ನಾಲ್ಕು ಪಟ್ಟದಲ್ಲಿ ಫಸ್ಟ್ ಪಟ್ಟ ಯಾವ ಪಟ್ಟ ಬ್ರದರ್?
ಅದು ಗೇರ್ವಾ ಪಿಲ್ಲಂಕ ಅದು.
ಗೇರುವ ಪಿಲಂಕ. ಅದ್ ಬಂದ್ಬಿಟ್ಟು ನಿಮ್ಮ ಹತ್ರ ಆಯ್ತಾ ಬ್ರದರ್ ಇವಾಗ?
ಇಲ್ಲ, ಅದು ನಮ್ ಫ್ರೆಂಡಿಗೆನೆ ಕೊಟ್ಟಿದೀವಿ, ಮರಿ ಮಾಡಕ್ಕೆ ಕೊಟ್ಟಿದೀವಿ.
ಮರಿ ಮಾಡಕ್ ಕೊಟ್ಟಿದ್ರಿ ಫಸ್ಟ್. ಸೊ ಅಂದ್ರೆ ಒಂದ್ ಅಕ್ಕಿ ಸೇಲ್ ಮಾಡಿರೋ ಲೆಕ್ಕದಲ್ಲಿ ಬಂತು, ಇನ್ನೊಂದ್ ಅಕ್ಕಿ ನೀವು ಪಟ್ಟ ಮಾಡ್ಸೋಕ್ ಕೊಟ್ಟಿದ್ದೀರಾ.
ಬ- ಮರಿ ಮಾಡಕ್ಕೆ ಕೊಟ್ಟಿರೋದು.
ಸೆಕೆಂಡ್ ಮರಿ
ಸೆಕೆಂಡ್ ಮರಿ ಅವ್ರಿಗೆ ಕೊಟ್ಟಿದ್ವಿ, ಅನಿಲ್ ನ ಫೀಮೇಲ್ ಎತ್ಕೊಂಡ್ ಬಂದಲ್ಲ ಅವ್ರಿಗೆ ಕೊಟ್ಟಿರೋದು.
ಓ ಓಕೆ, ಅವ್ರು ಕೊಟ್ಟಿರೋದಕ್ಕೆ ಥರ್ಡ್ ಪಟ್ಟ ಬ್ರೋ
ಥರ್ಡ್ ಗುಲ್ದಾರ ಅದೇ ಮಾರಿದೀವಲ್ಲ ಅವ್ರಿಗೆ.
ಮಾರಿ. ಸೊ ಥರ್ಡ್ ಪಟ್ಟನು ಆಮೇಲೆ ಫಸ್ಟ್ ಪಟ್ಟ ಬಂದ್ಬಿಟ್ಟು ನಿಮ್ಮ ಫ್ರೆಂಡ್ ಅವ್ರಿಗೆ ಕೊಟ್ಟಿರೋದು.
ಹಾ ಕೊಟ್ಟಿದ್ದೀವಿ ಮರಿ ಮಾಡಿ.
ಫಸ್ಟ್ ಅದ್ರಲ್ಲಿ ಬಂದ್ಬಿಟ್ಟು ಯಾವ್ದು ಬೇರೆ ಸೇಲ್ ಮಾಡಿರೋದು ನೀವು?
ಗುಲ್ದಾರ್ ಬೆಲ್ಕನ್ ನಲ್ಲಿ ಇರೋದು ಸೆಲ್ ಮಾಡಿದ್ವಿ.
ಓಕೆ, ಅದ್ ಬಂದ್ಬಿಟ್ಟು ಇನ್ನೊಂದ್ ಬಂದ್ಬಿಟ್ಟು ಫಸ್ಟ್ ಪಟ್ಟ ಬಂದ್ಬಿಟ್ಟು ಪಟ್ ಮರಿ ಮಾಡಿಸ್ಕೊಳಕ್ಕೆ ಕೊಟ್ಟಿರೋದು.
ಅದು ಗೇರ್ವಾ ಪಿಲ್ಲಂಕ. ಹಾ ಹ್ಮ್ ಹಾ ಆಡ್ತಾ ಇರೋದು.
ಫೋರ್ತ್ ಮರಿನೇ ಇವಾಗ ನಿಮ್ಮ ಹತ್ರ ಆಡ್ತಾ ಇರೋದು. ಸೊ ನಿಮ್ದು ಇವಾಗ ಅಕ್ಕಿದೆಲ್ಲ ಬಂದ್ಬಿಟ್ಟು ತುಂಬಾ ಹೇಳ್ದ್ರಿ, ಅದ್ರದ್ದು ಜನರೇಷನ್ ಎಲ್ಲ ಹೆಂಗ್ ಬಂತಂತ ಹೇಳ್ದ್ರಿ ಬ್ರೋ. ಇವಾಗ ತಾರಾಗಳೆಲ್ಲ ಬಂತಂತ ಹೇಳಿದ್ರಲ್ಲ, ಸೊ ತಾರಾಗಳೆಲ್ಲ ಬಂದ್ಬಿಟ್ಟು ಅದೇ ಜಾಗದಲ್ಲಿ ಬಂತ ಅಥವಾ ಬೇರೆ ಏನಾದ್ರು ಸೆಟ್ ಮಾಡಿದ್ರ ಬ್ರದರ್?
ಇಲ್ಲ, ಬ- ಅದು ಸಿಲ್ಗೆ ಆಡಿದಲ್ಲ ಗುಲ್ದಾರ್ ಪಿಲಂಕ ಎಂಟು ವರ್ಷ, ಆ ಅದರಿಂದ ನಾವು ಫಸ್ಟ್ ಮಾಡಿದ್ವು ಮರಿ ಎರಡು ಗುಲ್ದಾರ್ ಪಿಲಂಕನೇ ಬಂದಿತ್ತು.
ಹಾ ಬ್ರದರ್, ಸರಿ ಸರಿ ಬ್ರದರ್.
ಆ ಗುಲ್ದಾರಿಂದ ತಾರಾ ಬಂದಿತ್ತು.
ತಾರಾ ಬಂದ್ ಅಂದ್ರೆ ಇವಾಗ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನೀವು ಬಂದ್ಬಿಟ್ಟು ಫಸ್ಟ್ ಗಿತ ಹಾಕಿರೋ ಫಿಮೇಲ್ ಏನಿತ್ತು ಅದ್ರಲ್ಲಿ ನಾಲ್ಕು ಪಟ ಮಾತ್ರ ಇಳ್ಸಿರೋದು. ಅಂದ್ರೆ ಮೈನ್ ನಿಮ್ ಗಂಡಿ ಏನೈತೆ ಅದಕ್ಕೆ ನಾಲ್ಕೇ ಪಟ ಇಳ್ಸಿರೋದು.
ನಾಲ್ಕು ಪಟ ಮಸಿ. ಹ್ಮ್ ಹ್ಮ್ ನಾಲ್ಕು ಸರ್.
ಓಕೆ, ಅದ್ ಅದಾದ್ಮೇಲೆ ನೀವು ಸಪರೇಟ್ ಇನ್ನೊಂದ್ ಜೋಡಿ ಹಾಕಿದೀರಾ?
ಹಾ, ತಿರ್ಗಾ ಜೋಡಿ ಹಾಕಿರೋದು.
ಅದ್ ಬಂದ್ಬಿಟ್ಟು ಯಾವ ಗಂಡಿಗೆ ಜೋಡಿ ಹಾಕಿರೋದು ಬ್ರದರ್ ನೀವು?
ಆ ಸಿಲ್ ಗಾಡಿ ಇರೋದು ಬಂದು ಒಂದು ಎಂಟು ವರ್ಷ ಆಡಿತ್ತಲ್ಲ, ಅದಕ್ಕೆ ಫೀಮೇಲ್ ಬಂದು ನಮ್ಮ ಅಣ್ಣ ಹತ್ರ ಒಂದು ಧೂಮ ಕಪ್ ಧೂಮ ಎತ್ಕೊಂಡ್ ಬಂದು ಹಾಕಿರೋದು.
ಎಂಟು ವರ್ಷ ಸಿಲ್ಗಾರಿರೋದು ಗಂಡು. ಹಾ ಹಾ
ಅದಕ್ ಮರಿ ಬಂದಿರೋದು ಅದು ಎರಡು ಗುಲ್ದಾರ್ ಬಂದಿತ್ತು.
ಎರಡು ಗುಲ್ದಾರ್ ಬಂತು,
ಆ ಗುಲ್ದಾರ್ಗೆ ಮರಿ ಮಾಡುವಾಗ ಎರಡು ತಾರಾಪಟ ಬಂದಿತ್ತು ಬಂದಿತ್ತು.
ಎರಡು ತಾರಾ ಪಟ ಬಂದಿತ್ತು. ಸೊ ಅದ್ರ ಹತ್ರ ಅದೆಲ್ಲ ನಿಮ್ಮ ಹತ್ರ ಇದೆಯಾ ಬ್ರದರ್?
ಹಾ, ಇದೆ ಇದೆ.
ಒಂದ್ ತೋರಿಸ್ತೀರಾ ಬ್ರದರ್?
ಹಾ
ಸ್ವಲ್ಪ ತೋರ್ಸೋಣ, ಯಾಕಂದ್ರೆ ನೋಡ್ಲಿ ಅಂತ.
ಹ್ಮ್
ಬ್ರದರ್ ಅಕ್ಕಿ ತೋರಿಸ್ತೀರ ಅನ್ನೋದ್ರ ನೋಡೋಣ.
ಹಾ ತೋರ್ಸಿ ಬ್ರದರ್.
ಸರಿ ಬ್ರದರ್. ಸೊ ಬ್ರದರ್, ಇದು ಬಂದ್ಬಿಟ್ಟು ಎಂಟು ವರ್ಷ ನಿಮ್ ಮನೆ ಮೇಲೆ ಆಡಿರೋ ಗುಲ್ದಾರ್ ಅಕ್ಕಿ ಇದು ಪಟ್ಟಾಗ್ಲ ಬ್ರದರ್ ಇವು ಜೊತೆ ಪಟ್ಟಾಗ್ಲು ಇದು.
ಹ್ಮ್ ಜೊತೆ ಪಟಾಗಳು ಇದು. ಇದು ಇದಕ್ಕೆ ನಾವು ಜೊತೆ ಮಾಡಿ ಮಾಡುವಾಗ ಈ ಜೊತೆನಲ್ಲಿ ತಾರಾ ಬರ ಬಂದಿದೆ, ಅದು ಆಮೇಲೆ ತೋರಿಸ್ತೀವಿ.
ಇದೇ ಜೋಡಿ ಪಟ್ಟಾಗ್ಲಿಗೆ ಜೋಡಿ ಹಾಕಿದ್ದೀರಾ ಬ್ರದರ್ ನೀವು?
ಹಾ, ಜೋಡಿ ಪಟಾಗೆ ಜೋಡಿ ಹಾಕಿದೀವಿ.
ಒಂತ ನಾವು ಕಣ್ಣು ಬಾಡಿ ಎಲ್ಲ ತೋರಿಸ್ಬೋದಾ ಇನ್ನೊಂದ್ಕಿತ?
ಹಾ ತೋರ್ಸಿ.
ಸೊ ಗೈಸ್, ಇದು ನೀವು ಏನ್ ನೋಡ್ತಾ ಇದ್ದೀರಾ, ಎಂಟು ವರ್ಷ ಆರಿರೋ ಗಂಡದು ಗಂಡು ಪಟ, ಫಸ್ಟ್ ಪಟ ಇದು. ನೋಡ್ಕೊಳ್ಳಿ, ಕಣ್ಣು ಎಲ್ಲ ನೋಡ್ಕೊಳ್ಳಿ. ಇದ್ರಲ್ಲಿ ಚಿಕ್ಕ ಜೋಡಿ ಈ ತರ ಮಾಡಿ ಇಟ್ಕೊಂಡಿರೋದು ಇವರೆಲ್ಲ, ಸರಿನಾ? ಇದು ಅಷ್ಟೇ ಸೇಮ್ ಆರಿರೋ ಗಂಡು ಹೆಂಗೈತೆ ಅದೇ ತರ ಐತೆ ನೋಡ್ಕೊಂಬೋದು. ಅಂದ್ರೆ ಡಾರ್ಕ್ ಕಲರ್ ಮಾತ್ರ, ಇಲ್ಲಿ ಸ್ವಲ್ಪ ಲೈಟ್ ಲೈಟ್ ಇದ್ರಲ್ಲ ಐತೆ ಪ್ಯಾಟರ್ನ್. ಇದನ್ನ ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಆ ಅಕ್ಕಿಗಳು ನಿಂತ್ಕೊಳ್ಳೋ ಸ್ಟೆಪ್ ಎಲ್ಲ ಅದ್ರದ್ದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಎಲ್ಲ ಒಂದೇ ಇದೇ ತರ ಇದ್ ಮಾಡುತ್ತೆ, ಸರಿನಾ? ಇವಾಗ ಇನ್ನೊಂದು ಅದ್ರ ಜೋಡಿ ಪಟ ಫೀಮೇಲ್ ಪಟ ಅಂತ ತೋರಿಸ್ತೀನಿ ನೋಡಿ. ಹೆಣ್ಣ ಹೆಣ್ಣು ಹೆಣ್ ಪಟ ಇದು. ಸೊ ಕಣ್ಣಲ್ಲೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳಿ ಗೈಸ್, ಸರಿನಾ? ನೀವು ನೆಕ್ಸ್ಟ್ ಈಸ್ಕೊಂಡು ನಿಮ್ಗೂ ಐಡಿಯಾ ಬರ್ಲಿ ಅಕ್ಕಿಗಳು ಹೆಂಗಿರ್ಬೇಕು. ಆ ಪುತ್ಲಿ ಪುತ್ಲಿ ಎಲ್ಲ ಕ್ಲೀನ್ ಆಗಿ ನೋಡ್ಕೊಳ್ಳಿ, ಸರಿನಾ? ಕಣ್ಣು ಆ ರಿಂಗು ಎಲ್ಲ ನೋಡ್ಕೊಳ್ಳಿ, ಏನೇನ್ ನೋಡ್ತೀರಲ್ಲ. ಸೊ ಇದ್ರದ್ದು ನೋಡಿ, ಇದು ಬಂದ್ಬಿಟ್ಟು ಸೇಮ್ ನೋಡಿ, ಅದ್ರದ್ದು ಬಂದ್ಬಿಟ್ಟು ಲೈಟ್ ಪ್ಯಾಟರ್ನ್, ಇದು ತಿರ್ಗಾ ಡಾರ್ಕ್ ಲಾಲ್ ಕಟ್ ಲಾಲ್ ಕಟ್ ಕೂಡ ಐತಿ ಇದಕ್ಕೆ. ಬ್ರದರ್, ಇವಾಗ ನೀವು ಇದಕ್ಕೆ ಜೋಡಿ ಹಾಕಿದೀರಾ ನೀವು?
ಹಾ, ಇದು ಜೊತೆ ಮಾಡಿದೀವಿ. ಈ ಜೊತೆಗೇನೆ ಆ, ತಾರಾ ಜ- ಜೊತೆ ಪಟ ಬಂದಿದೆ ನಮ್ಮ ಹತ್ರ.
ಈ ಜೋಡಿಗೆ ತಾರಾ ಪಟ್ಟ ಹಾಕಿದೀರಾ ಬ್ರದರ್? ಸೊ ಆ ತಾರಾ ಪಟ್ಟ ನಿಮ್ಮ ಹತ್ರ ಇದೆಯಾ ಬ್ರದರ್ ಇವಾಗ?
ತಾರಾ ಪಟ ಏ, ಇದೆ ಇದೆ ಹ್ಮ್ ಪಟ.
ಪಟ್ಟಗಳು ಅದೆರಡುನು ಬ್ರೋ? ಇವಾಗ ಗುಲ್ದಾರ್ ಜೊತೆ ಏನ್ ತೋರಿಸಿದ್ರಿ, ಅದ್ರದ್ದು ಮರಿಗಳು ಕೂಡ ಐತೆ ಅಂತ ಹೇಳಿದ್ರಲ್ಲ, ಸೊ ಅದ್ರದ್ದು ತೋರಿಸ್ತೀರಾ ಬ್ರದರ್?
ಹಾ ಅದು ತೋರಿಸ್ತಿದ್ದೆ. ಇದು ಬಂದು ಅದು ಗಂಡು ಫಸ್ಟ್ ಪಟ, ಇದು ಸೆಕೆಂಡ್ ಫಿಮೇಲ್ ಪಟ.
ಫಸ್ಟ್ ಪಟ್ಟನ ಬ್ರದರ್ ಇದು? ಇದನ್ನ ಕೂಡ ತೋರಿಸ್ಬೋದಾ ಬ್ರದರ್?
ಹಾ ತೋರ್ಸು ತೋರ್ಸು.
ಸೊ ಗೈಸ್, ಇವಾಗ ಏನ್ ಪಟ್ಟ ನೋಡ್ತಾ ಇದೀರಾ, ತಾರಾ ಪಟ್ಟ, ಇದನ್ನ ಕೂಡ ನೋಡ್ಕೊಳ್ಳಿ ಸರಿಯಾ? ನೀವು ತಾರಾ ಅಕ್ಕಿ ಎಲ್ಲ ಎತ್ಬೇಕಂತ ಹೇಳಿದ್ರೆ ಇದೆಲ್ಲ ನಿಮ್ಗೆ ಯೂಸ್ ಆಗುತ್ತೆ. ಓ ಅಕ್ಕಿಗಳು ಅಂದ್ರೆ ಈ ತರ ಇರುತ್ತಾ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನೋಡಿ ಸ್ಕೂಲ್ ಅಕ್ಕಿ ಹಿಂಗೆ ಇರ್ಬೇಕು ಅನ್ನೋದು ನೀವು ಗೆಸ್ ಮಾಡ್ತೀರಾ, ಸರಿ? ಇದ್ರಲ್ಲೂ ಒಂದ್ ಕಚ್ಪಿಟ್ ಐತೆ, ನೀವು ನೋಡ್ಕೊಬೋದು. ಈ ಕಚ್ಪಿಟ್ ಏನಕ್ಕೆ ಬಂತಂತ ಹೇಳ್ಬಿಟ್ಟು ನಮ್ಮ ಅಂಕಲ್ ಅವ್ರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು ಲಾಸ್ಟ್ ಟೈಮ್, ಅದ್ರ ಬ್ಯಾಕ್ ಗ್ರೌಂಡ್ ಗಳೆಲ್ಲ ಐತೆ ಅಂತ ಹೇಳಿದ್ರು. ಸೊ ಈ ಗನ್ ಪಟನ ನೋಡಿ ಬಿಟ್ಕೊಡ್ ತೋರಿಸ್ತೀನಿ ನಿಮ್ಗೆ.
ನೋಡಿ, ಇದೆಲ್ಲ ನಿಂತ್ಕೊಳ್ಳೋದು ಬಾಡಿ ಪ್ಯಾಟರ್ನ್ ಎಲ್ಲ ಸಿಮಿಲರ್ ಆಗಿರುತ್ತೆ. ಆ ಗಂಡು ಏನ್ ನಿಂತ್ಕೊಂಡಿದೆ, ಇದೆಲ್ಲ ಹೆಂಗ್ ನಿಂತ್ಕೊಂಡು ಸೇಮ್ ಇದೆ ಇದ್ರಲ್ಲಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಫೀಮೇಲ್ ನ ತೋರಿಸ್ತೀನಿ. ಇದಕ್ಕೂ ಕಚ್ಬಿಟ್ಟೈತ್ ನೋಡಿ, ಒಂದೇ ಒಂದು, ಬೇರೆ ಎಲ್ಲೂ ಇರಲ್ಲ. ಇದ್ಕೊಂಡು ನೋಡ್ಕೊಳ್ಳಿ ಕ್ಲೀನ್ ಆಗಿ, ಸರಿನಾ? ಝೂಮ್ ಮಾಡಿ ಅದನ್ನ ಸ್ವಲ್ಪ. ಸೊ ಗೈಸ್, ಅಕ್ಕಿ ನೋಡಿದೀರಾ ಅನ್ಕೊಂತೀನಿ. ಬ್ರದರ್, ಇದ್ರಲ್ಲಿ ಅಕ್ಕಿಗಳೇನು ಆರ್ಸಿಲ್ವಾ ನೀವು?
ಇಲ್ಲ, ಬಿಟ್ಟಿಲ್ಲ. ಇದು ನಾವು ದೊಡ್ಡದ್ ಮಾಡಕ್ಕೆ ಇವಾಗ್ಲೇ ದೊಡ್ಡದ್ ಮಾಡೋಣ ಅಂತ ಇಟ್ಕೊಂಡಿದೀವಿ ನಾವು.
ಡಿಫ್ರೆಂಟ್ ಆಗಿ ಬಂತಂತ ಹೇಳ್ಬಿಟ್ಟು ದೊಡ್ಡದ್ ಮಾಡಿ ಇಟ್ಕೊಂಡಿದೀರಾ. ಸರಿ ಸರಿ. ಸೊ ಗೈಸ್, ಈ ಇದನ್ನ ಬಂದ್ಬಿಟ್ಟು ಜೊತೆ ಪಟ್ಟಾಗ್ಲಿವಲ್ಲ ಬ್ರದರ್, ಇದನ್ನ ಜೋಡಿ ಮಾಡಿದೀರಾ ನೀವು?
ಇಲ್ಲ, ಎಂಟು ಕಲ್ಲಿ ಫೀಮೇಲ್ ಪಟ ದಸ್ತ ಆಗಿರೋದು. ನೆಕ್ಸ್ಟ್ ಜೊ ಜೊತೆ ಮಾಡ್ಬೇಕು ನೆಕ್ಸ್ಟ್ ವರ್ಷ.
ಜಸ್ಟ್ ಆಗಿ ಇದನ್ನ ನೆಕ್ಸ್ಟ್ ಜೋಡಿ ಮಾಡ್ಬೇಕು ಅನ್ಕೊಂಡಿದೀರಾ?
ನೆಕ್ಸ್ಟ್ ವರ್ಷ ಮಾಡೋಣ, ಇದಕ್ಕೆ ಇದಕ್ಕೆ ಮಾಡೋಣ ಅಂತ ಇದೆ.
ಸರಿ ಸರಿ ಬ್ರದರ್. ಬ್ರೋ, ಇವಾಗ ಅಕ್ಕಿಗಳೆಲ್ಲ ತೋರಿಸಿದ್ರಿ, ಸೊ ಓಕೆ, ತುಂಬಾ ಚೆನ್ನಾಗೈತೆ ಅಕ್ಕಿಗಳೆಲ್ಲ. ನನ್ಗೆ ಇಲ್ಲಿ ತಿರ್ಗಾ ಒಂದ್ ಚಿಕ್ಕ ಡೌಟ್ ಬಂತು ಬ್ರದರ್.
ಹ್ಮ್ ಓಕೆ.
ಇವಾಗ ಸುಮಾರು ಜನ ಹೇಳ್ತಾರೆ ಅಕ್ಕಿಗಳ್ದೆಲ್ಲ ಬಂದ್ಬಿಟ್ಟು ನೀವು ಪಟ್ಟ ಮಾಡ್ಸಿದೀರ ಅಂತ ಹೇಳಿದ್ರಲ್ಲ, ಆ ಪಟ್ಟಗಳು ಜೋಡಿ ಪಟ್ಟಗಳಿಗೆ ನೀವು ಜೋಡಿ ಹಾಕಿದೀನಿ ಅಂತ ಹೇಳ್ತಾ ಇದೀರಾ. ಸುಮಾರು ಜನ ಹಂಗ ಹಾಕ್ಬೇಡ್ದು ಅಂತ ಹೇಳ್ತಾರೆ ದೊಡ್ಡವರೆಲ್ಲ, ಹಂಗೆ ಜೋಡಿ ಮಾಡ್ ಜೊತೆ ಪಟ್ಟನ್ ಜೋಡಿ ಮಾಡ್ಬೇಡ್ದು ಅಂತ ಹೇಳಿ. ನೀವು ನೋಡಿದ್ರೆ ಅದಕ್ಕೆ ಆಪೋಸಿಟ್ ಆಗಿ ಜೋಡಿನೇ ಮಾಡಿ ಅದ್ರಲ್ಲಿ ರಿಸಲ್ಟ್ ಐತ್ ಅಂತ ಕೂಡ ಹೇಳ್ತಾ ಇದೀರಾ. ಸೊ ಹೆಂಗ್ ಬ್ರದರ್, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಾವು ಹಾಕಿದೀವಿ, ಆ ತರ ಎಲ್ಲ ಏನು ತೊಂದ್ರೆ ಆಗಿಲ್ಲ. ನಮ್ಮ ಹತ್ರ ಚೆನ್ನಾಗೇನ ಆಗಿದೀವಿ.
ಓಕೆ
ಬೇರೆ ಹತ್ರ ಹೆಂಗಾಗಿದೆ ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಹತ್ರ ಜೋಡಿ ಹಾಕಿದೀವಿ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ.
ಓಕೆ ಓಕೆ ಏನು ಪ್ರಾಬ್ಲಮ್ ಇಲ್ಲ. ಈ ತರ ಹ್ಯಾಂಡಿಕ್ಯಾಪ್ ಅಲ್ಲಿ ಬಂದ್ಬಿಡುತ್ತೆ ಅದು, ಇಲ್ಲಾಂದ್ರೆ ಏನೋ ಫಾಲ್ಟ್ ಆಗುತ್ತೆ ಅಂತ ಹೇಳ್ತಾರೆ ಅದೇ ಇದ್ರಲ್ಲಿ ಹಾಕಿದ್ರೆ.
ಇಲ್ಲ ಇಲ್ಲ, ಆ ತರ ಎಲ್ಲ ನಮ್ಮ ಹತ್ರ ಏನು ಆಗಿಲ್ಲ, ಎಲ್ಲ ಚೆನ್ನಾಗೇನೆ ಬಂದಿದೆ.
ಸೊ ನೀವು ಅದನ್ನ ಹಂಗ ಹಾಕೋದು ನೀವು ಬಂದ್ಬಿಟ್ಟು ಆಗ್ಬೋದು ಅಂತ ಹೇಳ್ತೀರಾ, ಅಥವಾ ನೀವು ನೋಡಿ ಅದ್ ಪಕ್ಕ ಇದ್ರೆ ನೀವು
ಇಲ್ಲ, ನಮ್ಗೆ ಲೈನ್ ಮಾಡ್ಕೋಬೇಕು ಅಂದ್ರೆ ನಮ್ ಲೈನ್ ಒಂದೇ ಲೈನ್ ಮಾಡ್ಬೇಕು ಅಂದ್ರೆ ನಾವು ನಮ್ಗೆ ಆ ತರ ಬೇಕು ಅಂತ ನಾವು ಒಂದೇ ಲೈನ್ ನಲ್ಲಿ ಏನಿಲ್ಲ ಆ ತರ ಎಲ್ಲ.
ಅದನ್ನ ಮಾಡ್ಕೊಂಡು ಏನ್ ತಪ್ಪಿಲ್ವಾ ಬ್ರದರ್? ಅವಾಗ ಆತರ ಎಲ್ಲ ಅವಾಗ ನೀವ್ ಬಂದ್ಬಿಟ್ಟು ಅದೆಲ್ಲ ಏನ್ ನೋಡಿಲ್ದಿರಾ ನೀವ್ ಹಾಕಿ ಅದ್ರಲ್ಲಿ ರಿಸಲ್ಟ್ ಎಲ್ಲ ಹೆಂಗೈತೆ ಬ್ರದರ್?
ಹ್ಮ್ ನೋಡಿಲ್ಲ ನಾವ್ ಅದೆಲ್ಲ. ಅದ್ನಲ್ಲಿ ರಿಸಲ್ಟ್ ಎಲ್ಲ ಒಂದು ಪಟ ಜೊತೆಗೇನೆ ಹಾಕಿ ನಾವು ಬಿಟ್ಟಿರೋದು, ಹಾಕಿ ಆಡಿದ್ವಿ, ರಿಸಲ್ಟ್ ಎಲ್ಲ ಮಾಡಿದ್ವಿ.
ಓಕೆ ಓಕೆ. ಸೊ ನೀವು ಅದ್ರಲ್ಲಿ ಬಂದ್ಬಿಟ್ಟು ಒಂದು ಈ ಜೋಡಿ ಪಟ್ಟದಲ್ಲಿ ರಿಸಲ್ಟ್ ಐತೆ ಅಂತ ಹೇಳಿದ್ರಿ, ತಿರ್ಗಾ ಅದೆರಡಕ್ಕೂ ಮಾಡಿ ತಾರಾ ಪಟ್ಟ ಇಳ್ಸಿದ್ರಿ ಅಂತ ಹೇಳಿದ್ರಿ.
ಹ್ಮ್ ಹೌದು.
ಸೊ ಆ ತಾರಾ ಪಟ್ಟದಲ್ಲಿ ಮರಿ ಇವಾಗ ಜೋಡಿ ಆಗ್ಬೇಕಾ ಅಥವಾ ಹೆಂಗ್ ಬ್ರದರ್ ಅದು?
ಇಲ್ಲ, ತರ ಜೊತೆ ಮಾಡ್ಬೇಕು ಇನ್ನು ಅದು ಪಟ ಫೀಮೇಲ್ ಅದು ಜೋಡಿ ಪಟನೇ ಅದು
ಅದು ಜೋಡಿ ಪಟ್ಟನೇ ತಾನೆ ಬ್ರದರ್? ಅದ್ರಲ್ಲಿ ತಿರ್ಗಾ ಇನ್ನೊಂದು ಲೈನ್ ಮಾಡಿಸ್ತೀರಾ ಅಂತ ಹೇಳ್ತಾ ಇದೀರಾ?
ಆ, ಮಾಡ್ಬೇಕು. ಆದ್ರೆ ಇನ್ನು ಜೊತೆ ಹಾಕಿಲ್ಲ, ದಸ್ತ ಆಗ್ಬೇಕು, ಆದ್ಮೇಲೆ ಜೊತೆ ಮಾಡ್ಬೇಕು.
ಓಕೆ ಓಕೆ, ಸರಿ ಸರಿ. ಅದು ಫಸ್ಟ್ ಪಟ್ಟದ್ರಲ್ಲಿ ನಿಮ್ಗೇನು ಫಾಲ್ಟ್ ಏನು ಗೊತ್ತಾಗ್ಲಿಲ್ಲ, ಫಾಲ್ಟ್ ಏನು ಬಂದಿಲ್ಲ.
ಏನು ಬಂದಿಲ್ಲ, ಫಾಲ್ಟ್ ಏನು ಬಂದಿಲ್ಲ.
ಬ್ರದರ್, ನೀವು ಮಾಡ್ಸೋದು ಒಂದೇ ಪಟ್ಟವಾ ಅಥವಾ ಎರಡು, ಅಂದ್ರೆ ಎರಡು ಮೊಟ್ಟೆ ಇದ್ ಮಾಡಿಸ್ತೀರಾ?
ಇಲ್ಲ, ನಾವು ಬಂದು ವರ್ಷಕ್ಕೆ ಒಂದೇ ಟೈಮ್ ಮರಿ ಮಾಡೋದು, ಒಂದೇ ಟೈಮ್ ಮರಿ ಮಾಡೋದು.
ವರ್ಷಕ್ಕೆ ಒಂದೇ ಕಿತ ಮರಿ ಮಾಡೋದು? ಓಕೆ ಬ್ರದರ್,
ನಾವು ಎರಡ್ ಟೈಮ್ ಆ ತರ ಎಲ್ಲ ಮಾಡಲ್ಲ, ಬೇರೆಯವ್ರ ತರ ಎಲ್ಲ.
ಹಾ
ನಮ್ದು ವರ್ಷಕ್ಕೆ ಒಂದೇ ಟೈಮ್ ಮರಿ ಮಾಡೋದು, ಆ ತರ ನಮ್ ದೇಶಕ್ಕೆ
ಓಕೆ ಬ್ರದರ್. ಎಲ್ಲ ವರ್ಷಕ್ಕೆ ಒಂದೇ ಕಿತ ಮರಿ ಮಾಡಿಸಿ ನೀವು ಇದ್ ಮಾಡ್ತೀರಾ.
ಒಂದೇ ಟೈಮ್. ಹ್ಮ್
ಸೊ ನಿಮ್ದೇ. ಸೊ ಗೈಸ್, ಏನಂತ ಹೇಳಿದ್ರೆ ನೀವೆಲ್ಲ ನೋಡ್ಕೊಂಡಿರ್ಬೋದು, ಬ್ರದರ್ ಹತ್ರ ಎಲ್ಲ ತಿಳ್ಕೊಂಡ್ರೆ ಅಕ್ಕಿಗಳೆಲ್ಲ ಹೆಂಗ್ ಏನಂತ ಎಲ್ಲ ನಿಮ್ಗೆ ಕ್ಲಿಯರ್ ಆಗಿ ತೋರ್ಸಿದೀನಿ. ಇದೆಲ್ಲ ಏನಕ್ಕೆ ತೋರ್ಸಿರೋದು, ಇದೆಲ್ಲ Interview ಏನಕ್ಕೆ ಮಾಡ್ತಾರೆ ಅಂದ್ರೆ ನಿಮ್ಗೆ ಗೊತ್ತಿರೋದೆ ಈ ಅಕ್ಕಿಗಳು ಹೆಂಗ್ ಹೆಂಗ್ ಇರುತ್ತೆ, ಒಂದೊಂದ್ ಮನೆಯಲ್ಲಿ ಎಷ್ಟೆಷ್ಟು ಕಷ್ಟ ಪಡ್ತಾರೆ ಅದನ್ನು ಇದೈತೆ. ಇವಾಗ ನೀವು ನೋಡ್ಕೊಂಡಿರ್ಬೋದು ಅಕ್ಕಿಗಳೆಲ್ಲ ಏನೇನ್ ತೋರ್ಸಿದಿರಿ ಅದೆಲ್ಲ ನಿಮ್ಗೆ ಎಲ್ಲ ತೋರ್ಸಿದೀನಿ. ನೆಕ್ಸ್ಟ್ ನೀವು ಅಕ್ಕಿಗಳು ಎತ್ಬೇಕಂತ ಹೇಳಿದ್ರೆ ನೀವು ಕಂಪೇರ್ ಮಾಡ್ಕೊಳ್ಳಿ, ನೀವು ಎತ್ತೋ ಅಕ್ಕಿಗೆ ಈ ಅಕ್ಕಿಗೆ ಏನ್ ಫಾಲ್ಟ್ ಹೆಂಗಿರ್ಬೇಕು ಅನ್ನೋದನ್ನ. ಸೊ ಬ್ರದರ್ ಇದೆಲ್ಲ ತುಂಬಾ thanks brother ಇದೆಲ್ಲ ಹೇಳಿದ್ಕೆ. ಮತ್ತೆ ನನ್ಗೆ ಇನ್ನೊಂದೊಂದು ಚಿಕ್ಕದು ಎಕ್ಸ್ಪ್ಲೇನ್ ಮಾಡ್ರೆ ಅವ್ರಿಗೂ ಈಸಿ ಆಗಿರುತ್ತೆ.
ಓಕೆ.
ಇವಾಗ ಈ ಟೂರ್ನಮೆಂಟ್ ಗೆ ಹುಡುಗರೆಲ್ಲ ಬರ್ತಾರೆ, ಸೊ ಏಳು ಅವರ್ ಎಂಟು ಅವರ್ ಆರು ಅಕ್ಕಿಗಳು ಬೇಕು ಅಂತ ಹೇಳ್ತಾರೆ ಅಥವಾ ಅದೆಲ್ಲ ಹೇಳ್ತಾರೆ. ಸೊ ನೀವು ಸ್ವಲ್ಪ ಅದನ್ನ ಅಕ್ಕಿನ ಆರ್ಸಕ್ ಎಷ್ಟ್ ಕಷ್ಟ ಪಡ್ತೀವಿ ಅಂತ ಗೊತ್ತಿರೋದು, ನೀವ್ ಒಂದ್ ಕಿತ ಹೇಳ್ತೀರಾ ಹೆಂಗೆ ಅದಕ್ಕೆ ಹಿಂಗ್ ಕಷ್ಟ ಪಡೋದಂತ ಅವ್ರಿಗೆ ಹೇಳಿದ್ರೆ ಸೊ ಅವ್ರಿಗೂ ಗೊತ್ತಾಗುತ್ತೆ.
ಹೌದು, ಅಕ್ಕಿ ಬಂದು ಅಕ್ಕಿ ಆಡುತ್ತೆ ಫಸ್ಟ್ ತಾಳ್ಮೆಯಾಗಿ ಇರ್ಬೇಕು, ಅರ್ಜೆಂಟ್ ಮಾಡ್ಬಾರ್ದು.
ತಾಳ್ಮೆ. ಓಕೆ,
ಅಕ್ಕಿ ಶೋಕಿನಲ್ಲಿ ಅರ್ಜೆಂಟ್ ಮಾಡ್ಬಾರ್ದು. ತಾಳ್ಮೆಯಾಗಿ ಅಕ್ಕಿಗೆ ಬಂದು ಬಿಡ್ಬೇಕು. ಬಿಟ್ಟಿದ ತಕ್ಷಣ ಅಕ್ಕಿ ಆರ್ದು ಆರಲ್ಲ, ಸ್ವಲ್ಪ ಟೈಮ್ ಹತ್ತುತ್ತೆ ಅಕ್ಕಿ.
ಯಾರ್ದಲ್ಲ.
ಫಸ್ಟ್ ಅಕ್ಕಿ ಏನ್ ಕಂಡೀಷನ್ ನಲ್ಲಿ ಇದೆ ನೋಡ್ಬೇಕು.
ಓಕೆ ಓಕೆ,
ಅಕ್ಕಿ ಅಕ್ಕಿ ಕಂಡೀಷನ್ ನೋಡ್ಬಿಟ್ಟು ಲೈನ್ ನಲ್ಲಿ ಇತ್ತಂದ್ರೆ ಅಕ್ಕಿ ಆಡುತ್ತೆ, ಅಕ್ಕಿ ಆಡುತ್ತೆ.
ನೋಡ್ಬೇಕು. ಲೈನ್ ಅಲ್ಲಿ ಇದ್ರೆ ಅಕ್ಕಿ ಆಡುತ್ತೆ. ಸೊ ಇವಾಗ ನೀವು ನಿಮ್ದು ಅಕ್ಕಿ ಅಲ್ಲಿ ಗುಲ್ದಾರ್ನ ಎಂಟು ವರ್ಷ ಬಿಟ್ಕೊಂಡ್ ಬಂದಿರೋದು ಸಾಮಾನ್ಯ ವಿಷಯ ಅಲ್ಲ ಬ್ರದರ್. ಸೊ ಅದ್ರಲ್ಲಿ ಏನೇನ್ ಕಷ್ಟ ಪಟ್ರಿ ಮತ್ತೆ ನಿಮ್ಗೆ ಅದ್ರಲ್ಲಿ ಆಗಿರೋ ಪ್ಲಸ್ ಪಾಯಿಂಟ್ಸ್ ಮೈನಸ್ ಪಾಯಿಂಟ್ಸ್ ಕೂಡ ಹೇಳಿದ್ರೆ ಚೆನ್ನಾಗಿರುತ್ತೆ.
ಅದ್ನಲ್ಲಿ ನಾವು ಆದ್ರೆ ಅಕ್ಕಿ ಬಂದು ಅದ್ನಲ್ಲಿ ಬಾಜಿ ಸ್ವಲ್ಪ ಜಾಸ್ತಿ, ಅದಕ್ಕೆ ಅಕ್ಕಿಗೆ ನಾವು ಬಾಲ ಕಟ್ಟಿ ಬಿಡೋದು.
ಜಾಸ್ತಿ ಇದೆ. ಓಕೆ, ಬಾಲಕ ಟೂರ್ನಮೆಂಟ್ಗೂ ಬಾಲಿ ಇವಾಗ
ಬಾಲ ಕಟ್ಬಿಟ್ಟು ಟೂರ್ನಮೆಂಟ್ಗೆ ಒಂದು ಏಳು ವರ್ಷ ಎಂಟು ವರ್ಷ ಬಾಲ ಕಟ್ಟಿನೇ ಬಿಟ್ಟಿದೀವಿ.
ಇಲ್ಲೇ ತಾನೆ ಬ್ರದರ್ ಬಿಡೋದು ನೀವು?
ಇಲ್ಲೇ ಬಿಟ್ಟಿರೋದು, ಇದೇ ದಾಬ್ಡಿ ನಮ್ದು, ಆ, ಇಲ್ಲೇ ಬಿಟ್ಟಿರೋದು.
ಇಲ್ಲ. ಓಕೆ,
ಅದು ಕಷ್ಟಪಟ್ಟಿರೋದು ಬಂದು ನಾವು, ನಮ್ ತಂದೆ, ನಮ್ಮ ನಮ್ಮ ಅಣ್ಣ, ನಮ್ ಫ- ನಮ್ ತಮ್ಮ ಇದ್ದಾರೆ ಅವರು, ಕರಣ್ ವಿಜಯ್ ಅಂತ ಇದ್ದಾರೆ ಇಬ್ರು.
ಸರಿ ಸರಿ ಬ್ರದರ್,
ಅವರೆಲ್ಲ ಬಂದು ನಾವು ಕೆಲ್ಸಕ್ಕೆ ಹೋಗೋ ಟೈಮ್ ನಲ್ಲಿ ಅವರೆಲ್ಲ ಬಂದು ಸಪೋರ್ಟ್ ಸಪೋರ್ಟ್ ಮಾಡೋದು, ದಾ- ಜಾಸ್ತಿ ಸಪೋರ್ಟ್ ಮಾಡಿರೋದು ಹುಡುಗರು ಅವರೆಲ್ಲ ಇದ್ದಿದ್ರು, ನಮ್ ತಮ್ಮಗಳು ಆತರ.
ನಿಮ್ಗೆ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿರೋದು. ಓಕೆ ಓಕೆ, ಸರಿ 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 ಬ್ರದರ್. ಸೊ ನಿಮ್ಮ ಅಣ್ಣ ಅವರು, ನಿಮ್ ಫ್ರೆಂಡ್ಸು, ನಿಮ್ ತಂದೆ ಅವರು, ನೀವೆಲ್ಲ ಕಷ್ಟಪಟ್ಟು ಇದ್ ಮಾಡ್ಕೊಂಡಿರೋದು.
ನಮ್ಮ ಅಣ್ಣ, ನಮ್ ತಂದೆ, ನಮ್ ಯಾರ- ಆ, ಬ- ಬಿಡೋದು ಅಕ್ಕಿ. ಏನಾದ್ರೂ ಸ್ವಲ್ಪ ಏಳ್ ಗಂಟೆ ಮೇಲೆ ಆಯ್ತು ಅಂದ್ರ ನಮ್ಗೆ ಕೆಲ್ಸ ಇರುವಾಗ ಹೋಗ್ಬಿಡ್ತೀವಿ, ಅವರೆಲ್ಲ ಬಂದು ನೋಡ್ಕೊಳ್ಳೋದು ಆತರ.
ಓಕೆ ಓಕೆ, ನಿಮ್ಗೆ ತುಂಬಾ ಅನುಕೂಲ ಆಯ್ತು ಅವರಿಂದ ಸ್ವಲ್ಪ.
ಆ ಅವರಿಂದ ಸ್ವಲ್ಪ ಸಪೋರ್ಟ್ ನಮ್ಗೆ ಆತರ.
ಓಕೆ ಓಕೆ, ಸೊ ಗೈಸ್ ಅದನ್ನ ಕೂಡ ಹೇಳಿದ್ದಾರೆ. ಮತ್ತೆ ಇವಾಗ ನಮ್ ಜೊತೆ ಬಂದ್ಬಿಟ್ಟು ತುಂಬಾ ಆ, ವಯಸ್ಸಲ್ಲೇ ಇರ್ಲಿ ಅಥವಾ ಶೋಕಿದಲ್ಲೇ ಇರ್ಲಿ ಸ್ವಲ್ಪ ಅನ್- ಅನುಭವ ಇರಕಂತ ವ್ಯಕ್ತಿನ ಅವ್ರು ಬಂದ್ಬಿಟ್ಟು ನಮ್ ಪಕ್ಕದಲ್ಲೇ ಕುತ್ಕೊಂಡಿದ್ದಾರೆ. ಸೊ ಸರ್ ನ ಬಂದ್ಬಿಟ್ಟು ನಾವು ಕೇಳಿ ತಿಳ್ಕೊಳ್ಳೋಣ ಏನೇನ್ ನಿಮ್ಗೆ ಇವಾಗ ಸ್ವಲ್ಪ ಕೇಳೋಣ, ಟಿಪ್ಸ್ ಕೇಳೋಣ ಅವ್ರ ಬಾಯಿಂದ. ಅವರೆಲ್ಲ ಟಿಪ್ಸ್ ನ ಸ್ವಲ್ಪ ನೀವು ಇದ್ ಮಾಡ್ಕೊಳ್ಳಿ, ಸರಿನಾ? ಇವಾಗ ಸುಮಾರು ಜನ ಬಿಗಿನರ್ಸ್ ಎಲ್ಲ ಇರ್ತಾರೆ. ಇವಾಗ ಇಂಟರ್ವ್ಯೂ ನಿಮ್ ಜೊತೆ ಮಾಡಿರೋ ತುಂಬಾ ಖುಷಿ ಆಯ್ತು ನನ್ಗೆ. ಆದ್ರೆ ಇವಾಗ ನೀವು ಇದ್ರಲ್ಲಿ ಬಂದ್ಬಿಟ್ಟು ಸೀನಿಯರ್ ಕ್ಯಾಟಗರಿಯಲ್ಲಿ ಬರ್ತೀರಾ, ಸ್ವಲ್ಪ ನಿಮ್ಮಿಂದ ಏನಾದ್ರು ಟಿಪ್ಸ್ ಹೇಳಿದ್ರೆ ನಮ್ಗೆ ನೋಡೋರು ತುಂಬಾ ಜನ ಇರ್ತಾರೆ, ಬಿಗಿನರ್ಸ್ ಇರ್ತಾರೆ, ಹೊಸ ಶೋಕಿ ಕಲ್ತ್ಕೊಳಕ್ ಅಂತ ಬರ್ತಾರೆ. ಅವ್ರಿಗೆ ಸ್ವಲ್ಪ ನಿಮ್ ಸೈಡ್ ಇಂದ ಏನಾದ್ರು ಸಜೆಷನ್ ಅಥವಾ ಟಿಪ್ಸ್ ತರ ಏನಾದ್ರು ಕೊಡ್ತೀರಾ ಸರ್? ಅನುಕೂಲ ಆಗಿರುತ್ತೆ.
ಅದೇ ಜಾದಿಗೆ ಒಂದೇ ಕಲರ್ ಇರಬೇಕು, ಒಂದೇ ಕಲರ್ ಇರಬೇಕು.
ಒಂದೇ ಕಲರ್ ಇರ್ಬೇಕು,
ವರ್ಷಕ್ಕೆ ಒಂದು ಟೈಮ್ ಜೊತೆ ಮಾಡಬೇಕು, ಪಟಾಗಳು ಮಾಡಿ ಬಿಡಬೇಕು, ಯಾವುದು ಬೂಟ್ ಮಾಡಬಾರ್ದು.
ಒಂದೇ ಗಿಡ ಜೋಡಿ ಮಾಡ್ಬೇಕು, ಪುಟ್ ಮಾಡ್ಬೇಡ್ದು,
ಅವ್ರು ಇವರು ಏನೇನು ಹೇಳ್ತಾರೆ ಅದೆಲ್ಲ ಏನು ಹಾಕ್ಬಾರ್ದು.
ಆಗ್ಬೇಡ್ದು,
ಕರೆಕ್ಟಾಗಿ ಜೊತೆ ಮಾಡಿ ಕರೆಕ್ಟಾಗಿ ಬಿಟ್ಟರೆ ಪಟಾಗಳು ಆಡ್ತದೆ.
ಆಡ್ತಾರೆ.
ಹಾಂ.
ಸೊ ಫಸ್ಟ್ ಬಂದ್ಬಿಟ್ಟು ಗೈಸ್, ಫಸ್ಟ್ ಬಂದ್ಬಿಟ್ಟು ಜೊತೆಗಳನ್ನ ಬಂದ್ಬಿಟ್ಟು ಬಣ್ಣ ಇದ್ ಮಿಸ್ ಮ್ಯಾಚ್ ಮಾಡ್ಬಾರ್ದು. ಯಾವ ಬಣ್ಣಕ್ಕೆ ಅದೇ ಬಣ್ಣ ಮ್ಯಾಚ್ ಮಾಡ್ಬೇಕು. ಸೆಕೆಂಡ್ ಬಂದ್ಬಿಟ್ಟು ಅಕ್ಕಿನ ಬಂದ್ಬಿಟ್ಟು ನೋಡ್ಬಿಟ್ಟು ಯಾವ್ದಕ್ಕೆ ಒಂದ್ ವರ್ಷಕ್ಕೆ ಒಂದೇ ಕಿತ ಒಂದೇ ಮರಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು. ಯಾಕಂದ್ರೆ ಅವ್ರು ಬಂದ್ಬಿಟ್ಟು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಅವ್ರೇನ್ ಹೇಳಿದಾರೆ, ಅವ್ರ ಶೋಕಿದಲ್ಲಿ ಅವ್ರ ಶೋಕಿ ನಿಮ್ಗೆ ಹೇಳಿದ್ದಾರೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಅವ್ರು ಬಂದ್ಬಿಟ್ಟು ಡಿಫ್ರೆಂಟ್ ವೇ ನ ಇದ್ ಸೆಟ್ ಮಾಡ್ಕೊಂಡಿರ್ತಾರೆ. ಸೊ ನಮ್ ಸರ್ ಅವ್ರು ಕೂಡ ಏನೇನ್ ಹೇಳಿದಾರೆ ಅದನ್ನ ಕೂಡ ನೀವು ನಿಮ್ ಶೋಕಿದಲ್ಲಿ ಯೂಸ್ ಮಾಡ್ಕೊಬಹುದು. ಇದನ್ನ ಈ ಟಿಪ್ಸ್ ನ ಕೂಡ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇಲ್ಲಿಗೆ ಬಂದ್ಬಿಟ್ಟು ಈ Interview ಏನಿದೆ ನಿಮ್ಗೆ ತುಂಬಾ ಇಷ್ಟ ಆಗಿರ್ಬೋದು, ಯಾಕಂದ್ರೆ ನಾವು ತುಂಬಾ ಕಷ್ಟಪಟ್ಟು ಈ Interview ಮಾಡಿರ್ತೀರಿ. ಸೊ ಈ Interview ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದ್ ಲೈಕ್ ಮಾಡಿ, ಮತ್ತೆ ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ. ಅಷ್ಟೇ ಗೈಸ್, ಇನ್ನೊಂದು ವಿಡಿಯೋ ಸಿಗೋಣ. Love you all.